ಇಲ್ಲಿ ನೋಡ್ರಿ, ಇದು ಕರ್ನಾಟಕದ ಕುಳಗೇರಿ ಎನ್ನುವಂಥ ಊರಿದು. ಬಸ್ ಪ್ರಯಾಣ ಇದು. ಇಲ್ಲೇ ಸುತ್ತಮುತ್ತಲು ಎಷ್ಟು ಸುಂದರವಾದ ವಾತಾವರಣ ಐತೆ ಅಂತಂದ್ರೆ ರೀ, ನೋಡಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ ರೀ. ಎಲ್ಲ ನಮ್ದು ಎಜುಕೇಷನು ಇಲ್ಲೇ ಆಗೈತಿ. ಆದರೆ ನಮ್ಮದು ತಂದೆಯವ್ರ ಹೊಲ ಅಲ್ಲೇ ಇರೋದ್ರಿಂದ ನಾವು ಪ್ರತಿ ಸಾರಿ ಇಲ್ಲಿ ಹೋಗ್ಬೇಕಾದ್ರೆ ಬಸ್ಸಿನೊಳಗೆ ಸಂಚಾರ ಮಾಡೋದು. ತುಂಬ ಸುಂದರವಾದ ಪರಿಸರ ಕಾಣುತ್ತೆ ನೋಡ್ರಿ. ನೋಡ್ತಾ ಇರ್ಬೇಕಂತ ಅನ್ಸುತ್ತೆ, ಅಷ್ಟೊಂದು ಸುಂದರವಾದಂಥ ಒಂದು. ಈಗಂತೂ ಮಳೆ ಐತಲ್ರಿ, ಆದ್ರೆ ಅಷ್ಟೇ ಪ್ರಕೃತಿ ವಿಕೋಪನೂ ಆಗೈತ್ರಿ ಅಲ್ಲಿ. ಹೆಂಗಂತಂದ್ರೆ ಈಗ ಅಲ್ಲಿ ಎಲ್ಲ ಮಳೆ ಜಾಸ್ತಿ ಆಗಿದ್ದರಿಂದ ಎಲ್ಲ ಹೊಲದಲ್ಲಿ ತೋಟದಲ್ಲಿ ನೀರು ನಿಂತ್ಬಿಟ್ಟೈತಿ. ಯಾಕಂದ್ರೆ ಇದು ಮುಳುಗಡೆ ಪ್ರದೇಶವಾಗಿದ್ದರಿಂದ ಎಲ್ಲ ಹೊಳೆ ಹಳ್ಳ ಅತಿ ವಿಪರೀತ ಮಳೆ ಆಗಿರೋದ್ರಿಂದ ಎಲ್ಲ ನೀರು ನಿಂತ್ಬಿಟ್ಟೈತ್ರಿ. ಇವೆಲ್ಲ ಎಲ್ಲಿಂದ ಹೇಳಿದ್ದು ಇದೆ ನೋಡ್ರಿ, ಪ್ರವಾಹ ಪೀಡಿತ ಪ್ರದೇಶ ಆಗ್ಬಿಟ್ಟೈತೆ ನೋಡ್ರಿ ಇದು. ಎಲ್ಲ ಹೊಲಗಳಲ್ಲಿ ನೀರು ನಿಂತೈತಿ. ನೋಡಕ್ಕೆ ಎಷ್ಟು ಚಂದ ಐತಲ್ಲ, ಅಷ್ಟೇ ಆ ರೈತರ ಸಂಕಟನೂ ಐತಿ ಇದ್ರೊಳಗೆ. ನಮಗನ್ಸುತ್ತೆ ಚಂದ ಐತಿ ಅಂಥೇಳಿ ಅನ್ಸುತ್ತೆ, ಆದ್ರೆ ಚಂದ ಇರುದಿಲ್ಲ ರೀ ಅದು ಅವ್ರ ಲೈಫು. ಸರ್ಕಾರದವರು ಬೆಳೆ ಪರಿಹಾರ ಕೊಟ್ರೆ ಅದೇನ್ರ ಚಲೋ ಆಕಿರ್ತೈತಿ. ಮತ್ತು ಈಗ ಅವ್ರದ್ದು ಏನು ಅದು ಅರ್ಜಿ ಗಿರ್ಜಿ ಹಾಕ್ಲಿಕ್ಕಂದ್ರೆ ಅವ್ರಿಗೆ ನಷ್ಟನ ರೀ ಅದು. ಏನು ಬೆಳೆದಿರ್ತಾರೆಲ್ಲ ನಷ್ಟನ ಆಕೈತಿ. ಹಿಂಗಾಗಿ ಈಗ ಇವತ್ತಲ್ಲಿ ಹೋಗಿದ್ದೀನಲ್ರಿ ನಾನು, ಎಲ್ಲ ನೀರು ನಿಂತ್ಬಿಟ್ಟೈತಿ ನೋಡ್ರಿ ಹೊಲದೊಳಗೆಲ್ಲ. ಇದೆಲ್ಲ ಹೊಲಗಳು ರೀ, ಇವೆಲ್ಲ ಫುಲ್ ನೀರು ನಿಂತ್ಬಿಟ್ಟೈತಿ ನೋಡ್ರಿ. ನಿನ್ನೆ ಮೊನ್ನೆ ತುಂಬ ಮಳೆ ಆಗಿರೋದ್ರಿಂದ. ಕೊಣ್ಣೂರು ಹೊಳೆ, ಕೊಣ್ಣೂರು ಹೊಳೆ ರೀ ಇದು. ಕೊಣ್ಣೂರು ಹೊಳೆ ತುಂಬಿ ಬಿಟ್ಟೈತ್ರಿ. ತುಂಬಿ ಇಲ್ಲೆಲ್ಲ ಹೊಲದಾಗ ಬಂದ್ಬಿಟ್ಟೈತೆ ಅದು.
ಪೂರ ನೀರು ಬಂದೈತಿ ನೋಡ್ರಿ ಇಲ್ಲೇ.
ಕೊಣ್ಣೂರದಿಂದ ಕುಳಗೇರಿಗೆ ಬರುವಂಥ ಮಾರ್ಗ ನೋಡ್ರಿ ಇದು.
ಹೊಲ್ದಾಗೆಲ್ಲ ನೀರು ಬಂದ್ಬಿಟ್ಟೈತಿ.
ಆದ್ರೆ ಇಲ್ಲಿ ಈ ಮಾರ್ಗದೊಳಗೆ ಪೇರು ಹಣ್ಣು ತುಂಬ ಇರ್ತಾವೆ ನೋಡ್ರಿ ಇಲ್ಲಿ. ಇದು ಕಲ್ಲಾಪುರ ಗ್ರಾಮ ರೀ ಇದು. ಹಳ್ಳಿಯ ಜನಜೀವನ ರೀ. ಇಲ್ಲೆಲ್ಲ ಮಧ್ಯಾಹ್ನ ಹೊತ್ತಿನೊಳಗೆ ಹೆಚ್ಚಾನೆಚ್ಚು ಯಾರೂ ಜನ ಇರಂಗಿಲ್ಲ ರೀ ಹಳ್ಳಿ ಒಳಗೆ.
ತಡೀರಿ ತಡೀರಿ,
ಯಾಕಂತಂದ್ರೆ ಎಲ್ಲರೂ ಹೊಲ್ದಾಗ ಹೋಗಿರ್ತಾರೆ ರೀ ಬುಡ್ಡಿ ಬಿಡ್ಸಾಕ.
ಸ್ವಲ್ಪ ನಿಂದ್ರಿಸ್ರಿ.
ಈಗ ನೋಡ್ರಿ, ನಮಗೆ ಅಲ್ಲಿ ಹೊಲ್ದಾಗ ಕಾಂಗ್ರೆಸ್ ಕಸ ಎದ್ದಿತ್ತು.
ಹ್ಞೂ ಹ್ಞೂ
ಒಂದು ನಾಲ್ಕು ಆಳು ನಾನು ಒಂದು ಆರರ ಮಟ ತೆಗಿಸ್ಬೇಕಂತಂದ್ರೆ ಒಬ್ಬರು ಸಿಗಲಿಲ್ಲ. ಎಲ್ಲರೂ ಬುಡ್ಡಿ ಬಿಡ್ಸಾಕ ಹೋಗ್ಬಿಟ್ಟಿರ್ತಾರೆ ಈಗ ಹಳ್ಳಿ ಒಳಗೆ. ಸಂಜೆ 6ಕ್ಕೆ ಮಾತ್ರ ಈ ಜಾಗ ಐತಲ್ರಿ, ಇದು ತುಂಬಿ ತುಳುಕ್ತಿರ್ತೈತೆ ರೀ ಇದು.
ಕೊಣ್ಣೂರ ಸ್ವಲ್ಪ ಸರಿ ರೀ.
ಈಗ ನಾನು ಬಾಗಲಕೋಟೆಗೆ ಹೋಗ್ಬೇಕಂತ ಆಟೋ ಹಿಡಿಯಾಕ ರೀ. ಹೊಲ್ದಾಗಿಂದ ಬಂದೆ ನಾನು ಇಲ್ಲ. ಈಗ
ನಡೀರಿ.
ಆಟೋ ಬಂದಿತ್ತು, ಹಿಂಗಾಗಿ ಓಡ್ ಬಂದೆ.
ಇಲ್ಲಿ ಎಷ್ಟು ಒಂದು ಹಳ್ಳಿ ಒಳಗೆ ಅನ್ಯೋನ್ಯವಾದ ಜೀವನ ಇರ್ತೈತೆ ಅಂದ್ರೆ ರೀ, ತುಂಬ ಸುಂದರವಾದ ಜೀವನ ಇರ್ತೈತಿ ಇಲ್ಲಿ. ಒಂದಕ್ಕೊಂದು ಸಹಕಾರ ಮನೋಭಾವನೆ ಇರ್ತೈತಿ, ನಂದು ನಿಂದು ಅನ್ನುವಂಥ ಭಾವನೆ ಇರ್ತೈತಿ ಇಲ್ಲಿ. ಆದರೆ ಸಿಟಿಯಲ್ಲಿ ಇದು ಕಾಣೋದಿಲ್ಲ ಅನ್ಸುತ್ತೆ ರೀ ನನಗೆ. ಸಿಟಿಯಲ್ಲಿ ಏನಾಗ್ತೈತೆ ಅಂದ್ರೆ ಪ್ರತಿಯೊಂದಕ್ಕೂ ಲೆಕ್ಕ ಹಾಕ್ತಾರೆ ರೀ ಅಲ್ಲಿ. ಒಂದು ತಾಸಿಗೆ 100 ರೂಪಾಯಿ ಅಂತೇಳಿ ಹಿಂಗೆ ಲೆಕ್ಕ ಹಾಕ್ತಾರೆ. ಆದರೆ ಇಲ್ಲಿ ಹಳ್ಳಿಯಲ್ಲಿ ಹಂಗೆ ಮಾಡೋದಿಲ್ಲ ರೀ. ಈಗ ನಾ ಏನು ಹೇಳಿದೇನೆ ರೀ ಅವ್ರಿಗೆ, ನಮ್ಮ ಜೋಡಿ ಬಂದಂಥ ಒಬ್ಬರು ಸಹೋದರರಿಗೆ ಸ್ವಲ್ಪ ನಂದು ಕೆಲಸ ಮಾಡಿಕೊಡ್ರಿ ಅಂತಂದ್ರೆ ರೊಕ್ಕ ತೊಗೊಳೋದಿಲ್ಲ ರೀ, ನಾವು ಹಂಗೆ ಮಾಡ್ತೀವಿ ಅಂತಂದ್ರೆ ರೀ ಅವರು. ಆದ್ರೆ ನಾನೇನು ಹಂಗೆ ಬಿಡೋದಿಲ್ಲ ರೀ, ನಾ ರೊಕ್ಕ ಕೊಡ್ತೀನಿ ಅವ್ರಿಗೆ. ಇದೆಲ್ಲ ಹಳ್ಳಿಯ ಜನಜೀವನ ಎಷ್ಟು ಚಂದ ಐತಿ ಇದು. ಎಲ್ಲ ಆರಾಮ್ ಇರ್ತಾರೆ ರೀ ಅವರು. ದನ ಕರ ಕಟ್ಕೊಂಡು ಹೊಲ ಮನೆ ಮಾಡಿಕೊಂಡು. ನಿಜವಾಗ್ಲೂ ನಾ ಈ ಒಂದು ವಿಡಿಯೋದ ಮೂಲಕ ನಾ ಎಲ್ಲ ಈಗಿನ ಒಂದು ಮಕ್ಕಳಿಗೆ ಏನು ವಿನಂತಿ ಮಾಡ್ಕೊತೀನಿ ಅಂತಂದ್ರೆ, ತಂದೆ ತಾಯಿಯರ ಹೊಲ ಇದ್ದು ಅಂತಂದ್ರೆ ಸಾಲಿನೂ ಕಲೀರಿ, ತಂದೆ ತಾಯಿ ಜೋಡಿ ಹೊಲಕ್ಕೂ ಹೋಗ್ರಿ, ಎಲ್ಲ ಹೊಲದ ಕೆಲಸನೂ ಕಲೀರಿ. ಅಂದ್ರನ ನಿಮ್ಮ ಜೀವನ ತುಂಬ ಚೆನ್ನಾಗಿರ್ತೈತೆ ಅಂತ ನಂದೊಂದು ಅನಿಸಿಕೆ ನೋಡ್ರಿ. ಯಾಕಂತಂದ್ರೆ ತುಂಬ ಹೊಲಗಳಿರ್ತಾವು, ಹೊಲ ಮನೆ ಕೆಲಸ ಬರ್ಲಿಕ್ಕಂದ್ರೆ ತುಂಬ ಲುಕ್ಸಾನ್ ಆಕೈತ್ರಿ ಅದಕ್ಕೆ. 1 ಎಕರೆ ಇದ್ರೆ 2 ಎಕರೆ ಮಾಡ್ಕೊರಿ, 2 ಎಕರೆ ಇದ್ರೆ 4 ಎಕರೆ ಮಾಡ್ಕೊರಿ, ಒಂದು ಗಾಡಿ ಇದ್ರೆ 2 ಗಾಡಿ ಮಾಡ್ಕೊರಿ. ಅಂದ್ರೆ ಎಷ್ಟು ವ್ಯವಸಾಯಕ್ಕೆ ಬೇಕಾದಂಥ ಉಪಕರಣಗಳು ಬೇಕಾಕವಲ್ಲ ಎಲ್ಲ ಮಾಡ್ಕೊರಿ ನೀವು. ಈಗ ನೋಡ್ರಿ, ಇದು ಹೆಸರಿನ ರಾಶಿ ರೀ ಇದೆಲ್ಲ. ಎಲ್ಲಿ ನೋಡ್ತೀರಿ ಹೆಸರು, ಜಾಗ ಇರ್ಲಾರ್ದವ್ರು ಊರು ಹೊರಗೆ ಬಂದು ಒಣ ಹಾಕ್ತಾರೆ ಇವು ತಿಪ್ಪಿ ರೀ, ಇವು ತಿಪ್ಪಿ ಅಂತ ಕರೀತಾರೆ ನಮ್ಮ ಊರಿನ ಸೈಡ್.
ಇದು ತಿಪ್ಪಿಗುಂಡೆ ಅಂತಾರೆ ನೋಡ್ರಿ ನಮ್ಮ ಊರಾಗ.
ಅಂದ್ರೆ ಎತ್ತು ಎಮ್ಮಿಗಳ ಸಗಣಿ ಅಂತಂದು ಈ ಥರ ಕುಟ್ರಿ ಹಾಕ್ತಾರೆ ರೀ.
ತಿಪ್ಪಿ ಗುಂಡೆ ಅಂತಾರೆ ಇದಕ್ಕೆ. ಇವೆಲ್ಲ ಹೊಲಕ್ಕೆ ಹಾಕ್ತಾರೆ ಇದಕ್ಕೆ, ಎಮ್ಮಿದು ಎತ್ತಿದು ತಿಪ್ಪಿ ಅಂತಾರಲ್ರಿ ಇದಕ್ಕೆ ರೀ.
ಅದು ಸ್ವಲ್ಪ ಕಳತಾದ್ಮೇಲೆ ಮತ್ತೆ ಹೊಲಕ್ಕೆ ಹೋಗಿ ಗೊಬ್ಬರ ಹಾಕ್ತಾರೆ ರೀ. ಅದು ಊರು ಹೊರಗಿನ ತಿಪ್ಪಿ ಅಂತೇಳಿ ಕರೀತಾರೆ ಇದಕ್ಕೆ.
ನೋಡ್ರಿ ಹುಲ್ಲು ಬಳ್ಳಿ ಎಷ್ಟು ಚಂದ ಬೆಳ್ದೈತಿ. ಹೊಲ್ದಾಗ ಬೆಳೆಯಂಗಿಲ್ಲ, ಇಲ್ಲಿ ಗೊಬ್ಬರ ಐತಲ್ಲ ಸಾಕಷ್ಟು ಬೆಳ್ದೈತಿ ನೋಡ್ರಿ.
ಎಲ್ಲಾನು ಇನ್ಕಮ್ ಇರ್ತೈತಿ ನೋಡ್ರಿ ಹಳ್ಳಿ ಒಳಗೆ, ಪ್ರತಿಯೊಂದು ಇನ್ಕಮ್ ಇರ್ತೈತಿ. ಆದ್ರೆ ಅದು ಜ್ಞಾನದ ಜೋಡಿ ಈ ವ್ಯವಹಾರ ಇತ್ತಂದ್ರೆ ಮಾತ್ರ ಅವ್ರ ಜೀವನ ತುಂಬ ಚಂದ ಇರ್ತೈತೆ ಅನ್ಸತ್ತೆ ರೀ. ಇವೆಲ್ಲ ಹಳ್ಳಿಯ ಜನಜೀವನ ನೋಡ್ರಿ ಇದು. ಕುರಿ, ಆಡು, ಮೇಕೆ ಎಲ್ಲನೂ ಕಲಿಬೇಕ್ರಿ ನಾವು. ಆಡಿನ ಏನರ ಹೆಚ್ಚು ಕಡಿಮೆ ಆದ್ರೆ ಆಡಿನ ಹಾಲು ಕುಡಿ ಅಂತೀವಿ, ಆದ್ರೆ ಆಡು ಸಾಕೋದು ಗೊತ್ತಿರೋದಿಲ್ಲ ನಮಗೆ. ಎಮ್ಮೆ ಹಾಲು ಕುಡಿ ಅಂತೀವಿ, ಎಮ್ಮೆ ಮೇಯ್ಸೋದು ಗೊತ್ತಿರೋದಿಲ್ಲ. ಆದ್ರೆ ಅವ್ರು ರೈತರು ನಮಗೆಲ್ಲ ಕಷ್ಟಪಟ್ಟು ಕೊಟ್ಟ ಮೇಲೆ ನಾವು ತಿನ್ನಕ್ಕೆ ಶಾಣ್ಯರು ಇರ್ತೀವಿ, ಮಾಡಕ್ಕೆ ಶಾಣ್ಯರು ಇರ್ತೀವಿ. ಅದನ್ನು ಲೈಫ್ ಸ್ಟೈಲ್ ಕಲಿಬೇಕಲ್ಲ, ಟ್ರೈನಿಂಗಲ್ಲಿ ಬರೋದಿಲ್ಲ ಅದು. ಅದರದ್ದು ಯಾವುದೇ ಟ್ರೈನಿಂಗ್ ಇಲ್ಲ. ಎಮ್ಮೆ ಹೆಂಗೆ ಇದು ಮಾಡಬೇಕು, ಎತ್ತು ಹೆಂಗೆ ಇದು ಮಾಡಬೇಕು, ಆಡು ಹೆಂಗೆ ಬೆಳೆಸ್ಬೇಕು ಅನ್ನೋದು ಯಾವುದೇ ತರಬೇತಿ ಇಲ್ಲ. ಅದು ತಂದೆ ತಾಯಿಯಿಂದ ಫ್ರೀಯಾಗಿ ಬರ್ತಿರ್ತೈತೆ ಅದು. ನಾ ಈಗ ಈ ಒಂದು ವಿಡಿಯೋದ ಮೂಲಕ ರೈತರ ಮಕ್ಕಳಿಗೆ, ಹೊಲ ಇದ್ದಂಥ ತಂದೆ ತಾಯಿಗೆ ಏನು ಕಲಿಸ್ತೀನಿ ವಿನಂತಿ ಮಾಡ್ಕೋತೀನಿ ಅಂದ್ರೆ, ನಿಮ್ಮ ಮಕ್ಕಳಿಗೆ ಪ್ರತಿಯೊಂದು ತರಬೇತಿ ಕೊಡ್ರಿ ಅಂತ ನಾನು ವಿನಂತಿ ಮಾಡ್ಕೋತೀನಿ ರೀ. ಯಾಕಂದ್ರೆ ಅದು ಉಚಿತವಾಗಿ ಬರುವಂಥ ತರಬೇತಿ ರೀ ಅದು. ಈಗ ನೋಡಿರಿ, ನಾನು ಸ್ವಲ್ಪ ಅದು ಹೊಲ ನಮ್ಮ ತಂದೆಯವ್ರ ಹೊಲ ಮಾಡಾಕುಂತೀನಲ್ಲ, ಅದು ಇನ್ಕಮ್ಮು ಬೆಳೆ ಬರೋದಕ್ಕಿಂತಲೂ ನನ್ನ ಖರ್ಚನೇ ಜಾಸ್ತಿ ಆಗೈತೆ ರೀ. ಯಾಕಂತಂದ್ರೆ ಪ್ರತಿಯೊಂದಕ್ಕೂ ಆಳು, ಪ್ರತಿಯೊಂದಕ್ಕೂ ಮಿಷೇನ್, ನಂದು ಏನೂ ಇಲ್ಲ ಇಲ್ಲ ಅಲ್ಲಿ ಹೊಲ ಒಂದು ಬಿಟ್ರೆ.
ಇದೇ ನೋಡ್ರಿ ನಮ್ಮ ತಂದೆಯವ್ರದ್ದು ಒಂದು ಹೆಸರಿನ ಬೆಳೆ ಇದು.
ಒಂದಿಷ್ಟು ಹಸಿ ಕಾಳು ನಮ್ಮ ಮಾಮಾರಿಗೆ ಕೊಡ್ಬೇಕಂತ ಮಾಡಿದ್ದೆ, ಒಣಗಿಬಿಟ್ಟವ್ರು ಈಗ.
ಮಿಷಿನ್ ಹಾಕ್ಸ್ಬೇಕಲ್ರಿ, ಹಿಂಗಾಗಿ ನೋಡಕ್ಕೆ ಹೋಗಿದ್ದೆ ನಾನು.
ನಮ್ಮ ಮಾಮಾರಿಗೆ ಯಾವಲ್ರಿ ಮಾಮಾರಿಗೆ ಒಣಗ್ಯಾವು, ಏನು ಮಾಡೋದು ಈಗ, ತೊಗೊಳೋದು ಬ್ಯಾಡ ಈಗ.
ಎಲ್ಲರೂ ನಮ್ಮ ಚಿಕ್ಕಮ್ಮಾರು ನಮ್ಮ ಅಣ್ಣಾರು ಅಲ್ಲೇ ಇದ್ದರು, ನಾ ಅವ್ರ ಮನೆಗೆ ಹೋಗಲಿಲ್ಲ, ಊರು ಹೊರಗಾಸಿ ಬಂದೆ ನಾನು ನಮ್ಮ ಹಿಂದೂ ಸಹೋದರನ ಕರ್ಕೊಂಡು.
ಸುಮ್ಮನೆ ಹಸಿ ಇದ್ದಿದ್ರೆ ಒಯ್ತಿದ್ವಿ. ಹೋಗ್ಬಿಡ್ತೀನಿ ರೀ ಹಂಗೆ ಊರಿಗೆ.
ಅವರು ನಾಳೆ ಮಿಷಿನ್ ತೊಗೊಂಬರ್ತಾರೆ ನೋಡಕ್ಕೆ ಬಂದಿದ್ರು ಅವ್ರು, ಒಣಗ್ಯಾವ ಇಲ್ಲ ಕಾಯಿ ಅಂಥೇಳಿ.
ಅದು ನಮ್ಮ ಅಣ್ಣಾರ್ದು ರೀ, ಇದು ನಮ್ಮ ಕಾಕಾರ್ದು.
ಹಸಿ ಎಲೆ ಅದಾವೆ ರೀ, ಕಾಯಿ ಒಣಗ್ಯಾವು.
ಇವರೇ ಪಕ್ಕದ ಹೊಲದಾರ ನಮ್ಮ ಹೊಲ 8 ವರ್ಷದಿಂದ ತಿನ್ನಾಕತ್ತಿದ್ರು.
ಯಾಕಂದ್ರೆ ಈಗ ನಮಗೆ ಹೊಳ ಮಳ ಹೋಗೋಕ್ಕಾಗೋದಿಲ್ಲಲ್ಲ, ಹಿಂಗಾಗಿ ಏನಾರು ಆಗವಲ್ದಕ್ಕಂತೇಳಿ ನಾಳೆ ಡಿಸಿಷನ್ ಮಾಡ್ಕೊಂಬಂದ್ಬಿಟ್ಟಿವಿ. ಇವನ್ನೆಲ್ಲ ಈಗ ನೋಡಿರಿ, ಕಾಂಗ್ರೆಸ್ ಕಸಾನು ತುಂಬ ಎದ್ದು ಬಿಟ್ಟೈತಿ.
ಈ ಊರಿನ ಹಿರಿಯರಿಗೆ ನಾ ಎಷ್ಟು ನೆನೆಸಿದ್ರು ಕಡಿಮೆನೇ ರೀ.
ಅದು ಸಣ್ಣದಿರತ್ಲೇ ಕಿತ್ತಬೇಕಾಗಿತ್ತು, ನನಗೆ ಗೊತ್ತಾಗಲಿಲ್ಲ.
ನನಗೊಬ್ಬಾಕಿಗೆ ಅಂಜಾಕುಂತಿದ್ದಿಲ್ಲ ಅವರು.
ಅದು ಕಾಣ್ಲಿನೂ ಇಲ್ಲರಿ. ಅದು ಬೆಳೆ ಒಳಗೆ ತುಂಬ ಇದು ಇತ್ತು, ಪ್ರೋಗ್ರೆಸ್ ಇತ್ತು ಬೆಳೆ. ಆ ಹಸಿರು ಎಲೆ ಒಳಗೆ ನಡಬರ್ಕ ಕಾಣಲೇ ಇಲ್ಲ ಅದು ನನಗೆ. ಒಂದು ಸರಿ ಕಸ ತೆಗಿಯಕ್ಕೆ ಹಚ್ಚಬೇಕಾಗಿತ್ತು ನಾನು. ಫುಲ್ ಕಾಂಗ್ರೆಸ್ ಕಸ ಎದ್ದು ಬಿಟ್ಟೈತ್ರಿ ಎಲ್ಲ ಬೆಳೆ ನಡಬರ್ಕ. ಆಮೇಲೆ ಈಗ ನಾಳೆ ಅದೇನೋ ಹಸಿ ಕಾಯಿ ಇರಬಾರ್ದಂತ್ರಿ, ಹೀಗಾಗಿ ನಾನು ಒಂದೊಂದು ಹಸಿ ಕಾಯಿ ಇದ್ದದ್ದನ್ನು ಹರಿಯಾಕ ಕುಂತೀನಿ ನೋಡ್ರಿ. ಅದು ಮಿಷಿನ್ ಒಳಗೆ ಅದೇನೋ ಒಣ ಕಾಳಿ ಜೋಡಿ ಏನೋ ಉಂಡೆ ಆಗಿ ಬರ್ತೈತೆ ಅಂತ ಹೇಳಿದ್ರಲ್ಲಿ ಹಿರಿಯರೊಬ್ರು. ಸುಮ್ಮ ಒಂದಿಷ್ಟು ಹರಿಯಾಕ ಕುಂತೀನಿ ನಾನು ಸ್ವಲ್ಪ ಸ್ವಲ್ಪ. ಒಂದು ನಾಲ್ಕು ಆಳದವನಂತೇಳಿ ಯಾರಿಗೋ ಒಂದು ಇಬ್ರಿಗೆ ಫೋನ್ ಹಚ್ಚಿದ್ರೆ ಎಲ್ಲರೂ ಹೆಸರು ಬುಡ್ಡಿ ಹರಿಯಾಕೆ ಹೋಗ್ಬಿಟ್ಟಾರ ನೋಡ್ರಿ. ಇಲ್ಲೇ ಹಳ್ಳಿಯೊಳಗೆ ಯಾರೊಬ್ಬರು ಜನ ಸಿಗೋದಿಲ್ಲ ರೀ ಅಂತ ಅನಿಸ್ತ್ರಿ ನನಗೆ. ಒಂದು ಐದಾರು ಆಳು ಹಚ್ಚಿ ಸಂಜೆ 6ರವರೆಗೂ ಹಚ್ಚಿಸ್ಬೇಕಂತ ಮಾಡಿದ್ದೆ ನಾನು. ಒಬ್ಬರು ಫೋನ್ ಸಹಿತ ಎತ್ತಲಿಲ್ಲ ಅವರು. ನಾನೇ ಒಂದು ಸ್ವಲ್ಪ ಒಂದು 2 ಗುಂಟೆ ಅಷ್ಟು ಜಾಗದೊಳಗೆ ಒಂದು 2 kg ಅಷ್ಟು ಸಿಕ್ಕೂರಿ ಅವು ಕಾಯಿ ಹರಿಯಾಕ ಕುಂತೀನಿ ನೋಡ್ರಿ ಇಷ್ಟು. ಅವ್ರು ನನ್ನ ಜೋಡಿ ಬಂದಂಥ ಸಹೋದರರು ಹೋಗ್ಬಿಟ್ರಿ ಅವರು, ನೀವು ಡಿಸಿಷನ್ ಮಾಡ್ಕೊಂಡು ಹೋಗ್ರಿ ಮೇಡಮರ್ ಅಂತೇಳಿ. ನಾನು ಖಾಲಿ ಹರಿಯಾಕ ಕುಂದಿರ್ಬೇಕಂತ ಹರಿಯಾಕ ಕುಂತೀನಿ ರೀ.
ಈಗ ಮಷೀನ್ ಇವತ್ತು ಅಮಾಸೆ ಅಂಥೇಳಿ ಅವರು ಗುಡಿಗೆ ಹೋಗ್ಯಾರಂತ್ರಿ. ಹಿಂಗಾಗಿ ಕಾಳಿನ ಮಷೀನ್ ಅವರು ನಾಳೆಗೆ ಬರಾಕಂತ ಹೇಳಿದ್ರಿ.
ದಯವಿಟ್ಟು ನಮ್ಮ ರೈತರ ಮಕ್ಕಳಿಗೆ ಅಥವಾ ಶಾಲೆ ಕಲಿಯುವ ಮಕ್ಕಳಿಗೆ ನಾ ಏನು ವಿನಂತಿ ಮಾಡ್ಕೋತೀನಿ ಅಂದ್ರೆ, ನಿಮ್ಮ ವ್ಯವಸಾಯವನ್ನು ಕಲ್ಕೋರಿ ಅಂತ ಹೇಳ್ತೀನಿ ರೀ ನಾ.
ಹಿಂಗಾಗಿ ನಾನು ನಾಳೆಗೆ ಬರ್ತೀನಿ ರೀ. ಇವತ್ತು ನಾಳೆಗೆ ಬಂದು ಇದನ್ನು ರಾಶಿ ಮಾಡ್ತೀವಿ. ನಮ್ಮ ಹೊಲದೊಳಗೆಲ್ಲ ಚಲೋ ಬೆಳೆ ಬರಲಿ ಅಂತೇಳಿ ಎಲ್ಲರೂ ಆಶೀರ್ವಾದ ಮಾಡಿರಿ.
ಸೂಟಿ ಇದ್ದಾಗ ತಂದೆ ತಾಯಿ ಜೋಡಿ ಹೋಗ್ರಿ ಹೊಲಕ್ಕೆ, ಪ್ರತಿಯೊಂದು ಕಲಿಬೇಕು ನೋಡ್ರಿ. ಯಾಕಂದ್ರೆ ಇದು ಹೊಲದ ವ್ಯವಸಾಯ ಇಷ್ಟು ಕೆಲಸ ಐತಂದ್ರೆ ರೀ, ಇದು ಒಂದು ಯೂನಿವರ್ಸಿಟಿನ ತೆಗಿಬೇಕು ಅನಿಸುತ್ತೆ ರೀ.
ನೀವೇ ದೇವ್ರು ನಮ್ಗೆ ಚಲೋ ಇಡಲಿ, ನಿಮಗೂ ಚಲೋ ಇಡಲಿ, ನಮ್ಗೆ ಸಪೋರ್ಟ್ ಮಾಡಿದವ್ರಿಗೆ ನಿಮ್ಗೆಲ್ಲರಿಗೂ ಚಲೋ ಇಡಲಿ ಅಂತ ನಾನು ಅಲ್ಲಾನಲ್ಲಿ ಬೇಡ್ಕೋತೀನಿ ನೋಡಿರಿ.
ಯಾಕಂದ್ರೆ ಇದಕ್ಕೆ ಎಷ್ಟು ಕೆಲಸ ಐತಂದ್ರೆ, ಈಗ ನೋಡ್ರಿ ಇವ್ರು ಅವರೇ ಹೇಳಿದ್ರಿ ನಮ್ಮ ಅಣ್ಣಾರೊಬ್ರು ತಮ್ಮಾರು, ಇದು ಬೆಳೆ ಈಗ ನಾಳೆ ಮಿಷಿನ್ಗೆ ಹಾಕಿದ ತಕ್ಷಣ ಮತ್ತು ಇನ್ನೊಂದು ಏನೋ ಮಾಡ್ಬೇಕಂದ್ರೆ ಅವರು ಟ್ಯಾಕ್ಟ್ರಿಲಿ ಹೊಡಿಬೇಕೇನೋ ಅಂತಂದ್ರು.
ಇಷ್ಟು ಈಗ ಮಾಡ್ಬೇಕ್ರಿ ನಾನು. ಎಲ್ಲ ಆಳಿನ ತೊಗೊಂಡು ಮಾಡೋದ್ರಿ. ನಮ್ಮ ಚಾಚಾರ ಅದಾರಲ್ಲ, ಹಾಂ ಚಲೋ ಆತ.
ಅದು ನನಗೆ ಅಣ್ಣ ಇವರೇ ನೋಡ್ರಿ, ನಮ್ಮ ಸಹೋದರ ಇವರು, ಬಿತ್ತಿದವರು ಇವರೇ ರೀ.
ಹೋಗ್ಬರ್ರಪ್ಪ, ನಾಷ್ಟನಾರ ಮಾಡ್ತಿದ್ರಿ ಒಂದಿಷ್ಟು. ಹಾಂ, ಇಲ್ಲಿಗೆ ನಿಮ್ಮ ಜೋಡಿ ಬಂತೀನಿ, ಊಟ ಮಾಡಿಸಿ ಹೊಳ್ಳಿ ಬರ್ತೀನಿ ನಾನು.
ನಮ್ಮ ಹಿಂದೂ ಸಹೋದರರು ತುಂಬ ಸಹಕಾರದವ್ರು ಅದಾರ ರೀ ಅವರು.
ಇಲ್ಲಿ ಬರೀಲಿ,
ಏನಾರ ಕೊಡಕ್ಕೆ ಹೋಗ್ತೀನಂದ್ರೆ ಒಟ್ಟು ಬ್ಯಾಡ ಅಂತಾರೆ ಅವರು.
ಇಲ್ಲಿ ಬರೀಲಿ, ಚಾರು ಕುಡೀರಿ ಅಂತ ಬರೀಲಿ ಒಂದು ನಿಮಿಷ.
ನಮ್ಮ ಸಿಟಿ ಒಳಗೆ ಹಂಗಿಲ್ಲ ರೀ ಲೆಕ್ಕ, ಒಂದು ಕೆಲಸದ ಒಂದು ತಾಸಿಗೆ ಲೆಕ್ಕ.
ತಮ್ಮ ಇವ್ರಿಗೆ ಆರಾಮ ಇದ್ದಿದ್ದಿಲ್ಲ ನೋಡು, ಒಂದು ಏನ್ರತಿ ಐತಾ, ಹೋಗೋ ತಿಂದೋಕಿನಿ.
ಆದ್ರೆ ಇವರೆಲ್ಲರೂ ಇಷ್ಟು ಸಾಮಾನ್ಯ ಅದಾರ ಅಂತಂದ್ರೆ ಇವರು ಕೋಟ್ಯಾಧೀಶರು ರೀ ಇವರು.
ಹಾಂ,
ನೂರು ನೂರು ಎಕರೆ ಜಮೀನು ಅದಾವ್ರಿ ಇವರು.
ನನ್ನ ಚೀಲ ಎಲ್ಲಿ ಇಟ್ಟೇನ್ರಿ ನಾನು?
ಸ್ವಲ್ಪನೂ ಸೊಕ್ಕಿಲ್ಲ ರೀ ಇವ್ರಿಗೆ. ಇವ್ರುವ ಗಾಡಿ ಅದಾವು, ಇವ್ರುವ ಎತ್ತದಾವೆ, ಇವ್ರುವ ಟ್ಯಾಕ್ಟ್ರಿ ಅದಾವೆ, ಇವ್ರುವ ಬಿತ್ತು ಮಿಷಿನ್ ಅದಾವು, ಹರಗು ಮಿಷಿನ್ ಅದಾವು.
ಇಲ್ಲ ಐತೆ, ಆಯ್ತು ಆಯ್ತು, ಹೋಗ್ಬರ್ರಿ. ನಾಳೆ 9ಕ್ಕೆ ಬರ್ತೀನಿ ನೋಡ್ರಿ. ಎಲ್ಲ ಹೇಳಿ ನೋಡಿಲ್ಲ, ಅದು ಹಾಳಿ ಗೀಳಿ ಎಲ್ಲ ಜವಾಬ್ದಾರಿ ತೊಗೊಂತೀರಾ?
ಮಂದಿ ಕೆಲಸನೂ ಮಾಡ್ತಾರೆ ರೀ, ತಮ್ಮ ಕೆಲಸನೂ ಮಾಡ್ತಾರೆ ರೀ, ಸಹಾಯನೂ ಮಾಡ್ತಾರೆ ರೀ ಇವ್ರ ಮನೆ ಮಂದಿನೂ ಎಲ್ಲರೂ, ಇಡೀ ಊರಿನೊಳಗೆ ಎಲ್ಲರೂ ರೀ.
ನಾ ಒಟ್ಟು ಬರ್ತೀನಿ ನೋಡಿ ನಿಮ್ಮ ಮನೆಗೆ ಸೀದಾ. ಹ್ಞೂ ರೀ,
ಮಮ್ಮಿ ಸುಟ್ಟು ನೋಡಾತೀನಲ್ರಿ ನಾನು.
ಕುಂದ್ರಿ, ಒಂದು ವಿಡಿಯೋ ಮಾಡೋಣ. ಎಷ್ಟು ಚಂದ ಐತೆ ನೋಡ್ದ.
ಒಬ್ರು ತಮ್ಮ, ಒಬ್ರು ಅಣ್ಣ.
ಅದೇ ರೀ, ಅವ್ರಿಗೆ ನಾಳೆ ಮಿಷನ್ ಹಾಕ್ಸೋ ಸಲುವಾಗಿ ಕರ್ಕೊಂಬಂದಿದ್ದೀನಿ ರೀ ನಾನು ವಿನಂತಿ ಮಾಡಿಕೊಂಡು.
ಅವ್ರ ನಡ್ಬಾರ್ಕ ನಾನೊಂದು ಸಹೋದರಿ. ನೋಡಿ ಎಷ್ಟು ನಮ್ಮ ಹುಡುಗರು ತೋರಿಸ್ತೀನಿ ರೀ ಇದೆಲ್ಲ. ಹಾಂ, ಮೊನ್ನೆ ಹೇಳ್ಯಾರ. ಈಗ ನಮ್ಮ ಮಾಮಾರಿಗೂ ತೋರಿಸ್ತೀನಿ, ಈಗ ಹೋಯ್ತೀನಲ್ಲ.
ಯಾಕಂದ್ರೆ ನನಗೆ ಯಾರೂ ಊರಿನೊಳಗೆ ಜನ ಪರಿಚಯ ಇಲ್ಲ. ಈಗ ನಮ್ಮ ಅಣ್ಣಾರು ಅವ್ರು ಆಚೆ ಕಡೆ ಬಿತ್ತಾಕುಂತಾರೆ ಅವರು, ನಮ್ಮ ಅಣ್ಣಾರು ನಮ್ಮ ಅಣ್ಣಾರ ಮಕ್ಕಳು.
Thanks. ನಾ ಒಂದಿಷ್ಟು ಕಾಯಿ ಹರ್ಕೊಂಡು ಹೋಗ್ಲಾ? ಹಾಂ, ಇತ್ತಾಯಿ ದೇಕೋ ತಾಯಿ.
ಅವ್ರಿಗೆ ಹೇಳಿದ್ರೆ ಮತ್ತೆ 15 ದಿವ್ಸ ಹೋಗ್ಬಿಡ್ತೈತಿ ರೀ ಅದು. ಹಿಂಗಾಗಿ ನಾನು ಲಘು ಲಘುನ ಮುಂಜಾನೆ ಕೆಲಸ ಮುಗಿಸ್ಕೊಂಡ್ಬಿಡ್ಬೇಕಂತೇಳಿ ಬಂದೀನಿ ನೋಡ್ರಿ.
ನೈ ಅಭಿ ಏ ಕರ್ತೂ ಕಟಾವು ಕಟಾವ್ ಮಿಷಿನ್, ಕಟಾವ್ ಮಿಷಿನ.
ನಿಜವಾಗ್ಲೂ ಇವ್ರಿಗೆ ನಾ ಒಂದು ಆಭಾರಿಯಾಗೀನಿ ಎಲ್ಲ ಹಿರಿಯರಿಗೆ, ಸಹೋದರರಿಗೆ.
ಹಾಂ ಅಣ್ಣಾರ, ನಿಮ್ದು ಹೊಂಟ್ರೇನ?
ಮತ್ತು ಎಲ್ಲ ಜವಾಬ್ದಾರಿ ತೊಗೊತಾರೆ ಅವರು.
ಹಾಂ, ಬರ್ರಿ.
ಈಗ ನೋಡಿರಿ, ನನ್ನ ಕಾಳು ಸಹಿತ ಮನೆ ಮುಂದೆ ಒಣ ಹಾಕ್ಕೊಳಕ್ಕೆ ಜವಾಬ್ದಾರಿ ತೊಗೊಂಡ್ರು ಅವರು. ನನಗೆ ಚಿಂತೆ ಆಗಿತ್ತು, ಎಲ್ಲಿ ಹಾಕಲಿ ಎಲ್ಲಿ ಹಾಕಲಿ ಅಂಥೇಳಿ.
ಒಣಗ್ಯಾವ
ನಮ್ಮ ಮನೆ ಮುಂದೆ ಹಾಕ್ಕೊಂತೀವಲ್ರಿ, ನಮ್ಮ ತಂದೆಯವ್ರು ಖಾಲಿ ಅದಾರ ಅಂತಂದ್ರೆ ಅವ್ರಿಗೆ ಒಂದು ಆಳಿನ ಪಗಾರ ಕೊಟ್ಬಿಡ್ತೀನಿ ನಾನು. ಇದು ಎಲೆ ಹಸಿ ಐತ್ರಿ, ಇನ್ನು ಎಲೆ ಒಣಗು ಮಟ್ಟ ನಿಂದಿರ್ಬೇಕಂತ.
ಇಲ್ಲ, ಒಣಗ್ಯಾವ ತಮ್ಮಾರ, ಒಣಗ್ಯಾವ್ರಿ.
ಆದ್ರೆ ಈಗ ನನಗೆ ಟೈಮ್ ಇರ್ಲಾರ್ದಕ್ಕೆ ನಾನು ಏನು ಮಾಡ್ತೀನಿ ರೀ, ಈಗ ನಾಳೆ ಮಿಷಿನ್ ಹಾಕ್ಸಿಬಿಡ್ತೀನಿ.
ಹೇಳಿ ಬಿಡ್ರಿ ನೀವು, ಹೇಳೇ ಬಿಡ್ರಿ ಒಣಗ್ಯಾವ್ರಿ.
ನಮ್ಮ ಹಳ್ಳಿಯ ಒಂದು ವ್ಯವಸಾಯ ಪದ್ಧತಿ ಹೆಂಗಿರ್ತೈತೆ ಅನ್ನೋದು ನಾಳೆ ವೀಡಿಯೋದೊಳಗೆ ನಾನು ತೋರಿಸ್ತೀನಿ ನಿಮ್ಗೆ.
ಬೇಕಾದ್ರೆ ಈಗ ಬರ್ತಾನ ಕೇಳಿಬಿಡ್ರಿ,
ನಾನು ಇವನ್ನೆಲ್ಲ ಫಸ್ಟ್ ಟೈಮ್ ಮಾಡಾಕುಂತಿದ್ದು ನೋಡ್ರಿ ಜೀವನದೊಳಗನ.
ತಗೋಬರ್ರಿ. ಈಗ ಬರ್ತಾರ ಕೇಳಿಬಿಡ್ರಿ. ಬೇಕಾದ್ರೆ ರಾತ್ರಿ ಬೆಳತನಕ ಇರ್ತೀನಿ ನಾ ಇಲ್ಲೇ ವಸ್ತಿ ಇದ್ದು ರಾಶಿ ಮಾಡಿಸಿ ನಿಮ್ಗೆ ನೀವು ಮಾರಿ ಅಂತ ಇಕ್ಕಟ್ಟ ನಿಮ್ಮ ಮುಂದೆ ಮನೆ ಮುಂದೆ ಹೋಗೋದು ಹೋಗ್ಬಿಡ್ತೀನಿ, ನೀವು ಮಾರಿ ಅಂತ ಇಕ್ಕಟ್ಟ.
ಎಲ್ಲ ಪ್ರತಿಯೊಂದು ಅನುಭವ ಆಗ್ತೈತೆ ನನಗೂ. ನೋಡಿ, ಇಷ್ಟು ಕಾಂಗ್ರೆಸ್ ಕಸ ಎದ್ದು ಬಿಟ್ಟೈತಿ.
ಇಲ್ಲ ಒಣಗೈತಿ ನೋಡ್ರಿ, ಇದು ಫುಲ್ ಒಣಗೈತ್ರಿ,
ಈಗ ಅದು ನಾಳೆ ಮಿಷನ್ದೊಳಗೆ ಬೀಜ ಜೋಡಿ ಬರ್ತಂತ ಹೇಳ್ತಾರೆ. ಯಾಕೆ ಬಂದ್ರೆ ಬರೋಲ್ದಕ್ಕೆ.
ತಗೋರಿ.
ಆಳು ಹಚ್ಚಿದ್ರೆ ಇಲ್ಲೇ ವ್ಯವಸಾಯ ಪದ್ಧತಿ ಹೆಂಗೈತೆ ಅಂತಂದ್ರೆ ರೀ, ಆಳು ಹಚ್ಚಿದ್ರೆ ಇವನ್ನೆಲ್ಲ ಬುಡ್ಡಿ ಬಿಡಿಸ್ಬೇಕಂತ್ರಿ.
ನೋಡ್ರಿ, ಇದು ಎಲ್ಲ ರೀ ರಾಶಿ ಬಂದೈತ್ರಿ. ಈಗ ನಾನು ರಾಶಿ ಮಿಷಿನ್ ಮಾಡಿಸ್ಬೇಕಂತ ಊರಾನ ಹಿರಿಯರ್ರಿ ಅವರು, ನಮ್ಮ ಹಿಂದೂ ಅಣ್ಣ ಇವ್ರು ನಮ್ಮ ಚಾಚಾರ್ರಿ ಕಾಳು.
ಮೊದ್ಲು ಬಿಡಿಸಿ ಒಣಗಿಸ್ಬೇಕಂತ. ಒಣಗಿಸಾಕ ನನಗೆ ಜಾಗ ಇಲ್ಲ. ಒಣಗಿಸಿ ಜಾಗ ಇದ್ರೂ ಸಹಿತ ಆಳು ಹಚ್ಬೇಕು ಅದಕ್ಕೆ. ಮತ್ತು ಅದು 4 ದಿವ್ಸ ಹೋಗುತ್ತೆ.
ಎಲ್ಲ ರಾಶಿ ವಾತಿಯಿಂದ ನಮಗೆ ಇದು ನಮ್ಮ ತಮ್ಮ ನಮ್ಮ
ಮತ್ತು 4 ದಿವ್ಸ ಆದಮೇಲೆ ಮಿಷಿನ್ ಹಾಕ್ಸಿದ ಮೇಲೆ ಮತ್ತೆ ಕಾಳು ಒಣಗಿಸ್ಬೇಕಂತ್ರಿ. ಹಿಂಗೆ ಎರಡೆರಡು ಕೆಲಸ ಅದಾವಂತ್ರಿ.
ಇದು ರಾಶಿ ಮಾಡ್ಬೇಕ್ರಿ ಈಗ.
ಅದಕ್ಕೆ ಈಗ ಇದು ಮಿಷನ್ ಹಾಕ್ಸೋದ್ರಿಂದ ರೀ ಒಂದು ಆಳು ಹಚ್ಚು ಕೆಲಸ ಉಳಿದು ಬಿಡ್ತೈತಿ, ಬರೀ ಕಾಳು ಒಣಗ್ಸೋದು ಒಂದೇ ಕೆಲಸ ಉಳಿತೈತ್ರಿ.
ಎಲ್ಲರೂ ದುವಾ ಮಾಡ್ರಪ್ಪ ನಮ್ಗೆ ಇದು
ಹಿಂಗಾಗಿ ನಾನು ಅದನ್ನೇ ನಿರ್ಧಾರ ಮಾಡಿದೆ.
ಈಜಿಯಾಗಿ ರಾಶಿ ಆಗಲಿ ಅಂತೇಳಿ.
ನಿನ್ನೆ ನಮ್ಮ ಮಾಮಾರು ಸಹಿತ ಅದನ್ನು ಹೇಳಿದ್ರು ನನಗೆ. ಯಾರೂ ಖಾಲಿನೇ ಇಲ್ರಿ ಈಗ. ಇದು ನಾನು ಹೊಲಕ್ಕೆ ಹೊಂಟೀನಿ ರೀ. ಈಗ ಕ್ಲಿಪ್ಪು ಉಲ್ಟಾ ಪಲ್ಟಾ ಆಗ್ಯಾವು. ಅಣ್ಣಾರನ್ನ ಕರ್ಕೊಂಡು ಹೊಂಟೀನಿ ರೀ ನಾನು. ಬರ್ರಿ ಅಣ್ಣಾರ, ಸ್ವಲ್ಪ ನೋಡ್ಕೊಂಡು ಬರ್ರಿ ಅಂಥೇಳಿ.
ಇವ್ರೇನು ಕೆಲ್ಸಕ್ಕೆ ಹೋಗಿ ಬಂದ್ರೇನ್ರಿ ಮಂದಿ?
ಯಾಕಂದ್ರೆ ಈಗ ನಾವು ಬೇರೆ ಊರೊಳಗೆ ಇರ್ತೀವಿ ರೀ. ಹಿಂಗಾಗಿ ಮತ್ತು ಊರಿನೊಳಗೆ ಯಾರು ಸಿಕ್ರಂದ್ರೆ ಅವ್ರನ್ನ ಕರ್ಕೊಂಡ್ರಿ ಒಲ್ಲೆ ಅನ್ನಂಗಿಲ್ಲ ರೀ. ಮತ್ತು ಬರ್ರಿ ಅಣ್ಣಾರ ಅಂತೇಳಿ ಬಂದ್ರಿ ಅವರು. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಇವರು ರೈತ ಮಹಿಳೆಯರು ಟ್ಯಾಕ್ಟ್ರಿ ಒಳಗೆ ಬುಡ್ಡಿ ಬಿಡ್ಸಾಕ್ ಹೋಗಿದ್ರಿ ಇವರು. ಈಗ ಬಂದ್ರಿ ಇವರು.
ಇವ್ರೇನ ಇದಕ್ಕೆ ಹೋಗಿದ್ರೇನ್ರಿ ಕೆಲ್ಸಕ್ಕೆ?
ಒಂದು ಕೆಲಸ ಆತು. ಒಂದು ಆಳಿಗೆ 300 ರೂಪಾಯಿ ಏನೋ ಐತಂತ.
ಹಾಂ,
ಎರಡೂವರೆ ಲಘುನ ಹೋದ್ರೆ 300 ರೂಪಾಯಿ, 10ಕ್ಕೆ ಹೋಗಿ 2ಕ್ಕೆ ಬಂದರೆ 250 ಏನೋ ಅಂತ ಐತಂತ್ರಿ.
ಅಲ್ಲ ಕಟಾವ್ ಮಿಷಿನ್ ಹೊಡೆದ್ರೆ ಏನು ಕೆಟ್ಟಾಗುದಿಲ್ಲಲ್ಲ ಏನು? ಅರೇ ಏನಾರ ಅದು ಇದು ಕಟಾವು ಮಾಡಿದ್ರೆ ಚಲೋ ಆಕೈತೆ ಕೆಟ್ಟ ಆಕೈತೆ ಅಂತ ಕೇಳತ್ತೀನಿ.
ಊರಿನ ಮುಂದನ ಐತ್ರಿ ನಮ್ಮ ತಂದೆಯವ್ರ ಹೊಲ. ಇವೆಲ್ಲ ಊರಿನ ಮುಂದೆ ಹೊಲ ಇವು. ಇಂಥ ಒಂದು ಒಳ್ಳೆಯ ಹೊಲವನ್ನು ನಾ ಇನ್ನೊಂದು ವಿನಂತಿ ಏನು ಮಾಡ್ಕೋತೀನಿ ಅಂತಂದ್ರೆ, ಇಂಥ ಒಂದು ಒಳ್ಳೆಯ ಹೊಲವನ್ನು ನಮ್ಮ ತಂದೆಯವರು ನಮ್ಮ ಕಣ್ಣಿಗೇನ ತೋರಿಸಿಲ್ರಿ.
ಹಾಂ, ಯಾವುದು ಚಲೋ ಆಕೈತಿ?
ನಾವು ಅವ್ರ ಜೋಡಿ ಹೋಗಿಲ್ಲ, ಮನೆ ಹೊಲ ಎಲ್ಲೈತಿ ಅಂತ ನೋಡಿದ್ದಿಲ್ಲ ನಾನು.
ಹಾಂ,
ನಾವು ಇವತ್ತು ಅದೇ ನಮಗೆ ಮುಳ್ಳಾಗಿತ್ತು ರೀ.
ಕಟಾವು ಚಲೋ ಆಗುದಿಲ್ಲ.
ಇವ್ರು ನಮ್ಮ ಸಂಬಂಧಿಕರು ಅದನ್ನು ಹೊಲ ಬಿಟ್ಟು ಬಂದ ತಕ್ಷಣ ಬಡ ಬಡ ಹೇಳಾರ್ದ ಕೇಳಾರ್ದ ಬಿತ್ಕೊಳ್ಳೋದು ಹರ್ಕೊಳ್ಳೋದು 8 ವರ್ಷದಿಂದ ಮಾಡಾಕುಂತಿದ್ರು ನೋಡ್ರಿ ಇವರು.
ಅದು ಸಜ್ಜಾಗ್ಲಿ ಬಿಡ್ಲಿ, ಕಟಾವಿಂದ ನೋಡ್ಬಿಡ್ರಪ್ಪ. ಯಾಕಂದ್ರೆ ಈಗ ನನಗೆ ಹೊತ್ಕೊಂಡೋಗಿ ಅಲ್ಲಿ ಎಲ್ಲಿ ಇಲ್ಲಿಕಂದ್ರೆ ನೀವು ಯಾರೋ ಒಬ್ರು ಖಾಲಿ ಇದ್ದವ್ರಿಗೆ ತೊಗೊಂಡು ಹೋಗಿ ಒಣಗಿಸಿ ಜವಾಬ್ದಾರಿ ಇದ್ರ ಹೇಳ್ರಲ್ಲ ಸ್ವಲ್ಪ.
ನಮ್ಮ ಚಾಚಾನವ್ರ ರೀ ಅವ್ರ ಮಕ್ಕಳು. ನಮ್ಮ ತಂದೆಯವ್ರು ತೀರ್ಕೊಂಡು 4 ವರ್ಷ ಆತು. ಕೇಳಕ್ಕೆ ಹೋದ್ರೆ ನನಗೆ ಏನು ಬೇಕಾದ್ರೂ ಮಾತಾಡಿದ್ರು ಅವರು. ಮತ್ತು ಈ ಊರಿನೊಳಗೆ ಹಿರಿಯರು ಭಾಳ ಚಲೋ ಇದ್ದರು.
ಆಳು ಹಚ್ಚಿಸಿ ಹರಿಸಿ ಒಗಿತೀನ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟು ಕೊಟ್ಟಿದ್ದೆ ನಾನು. ಆದ್ರೂ ಸಹಿತ ಊರಿನೊಳಗೆ ಹಿರಿಯರು ಎಲ್ಲರೂ ಸೇರಿ ನನಗೆ ನ್ಯಾಯ ಕೊಡಿಸಿದ್ರು.
ಪುಣ್ಯ ಬರ್ತ ನೋಡ್ರಪ್ಪ ಸ್ವಲ್ಪ.
ಇಲ್ಲಿಕಂದ್ರೆ ಇದು ನಮ್ಗೆ ಹಾರ್ಸುಗ್ಯಾಕ ನಿಂತಿದ್ರು ಅವರು.
ಈಗ ಅವ್ರು ನಮ್ಮ ಚಾಚಾರ ಜಗಾರ ಖಾಲಿ ಮಾಡವಲ್ರಿ ಅದು ಸ್ವಲ್ಪ. ಆ ಸೊಪ್ಪಿನ ಕಾಕಾರ ಪರಿಚಯ ಅದಾರ ನಿಮ್ಗೆ?
ಅದಕ್ಕೆ ರೀ ನಾ ದಯವಿಟ್ಟು ಪಾಲಕರಲ್ಲೂ ಒಂದು ವಿನಂತಿ ಮಾಡ್ಕೋತೀನಿ, ನಿಮ್ಮ ಮಕ್ಕಳಿಗೆ ಹೊಲ ಮನೆ ಅದ್ರ ರೆಕಾರ್ಡ್ಸು ಪರಿಚಯ ಎಲ್ಲ ಇಡ್ರಿ ಅಂಥೇಳಿ ವಿನಂತಿ ರೀ.
ಆ ಸಂಧ್ಯಾಂದು ಅವು ಏನೋ ಆಡಿನ ಶೆಡ್ಡು ಅದು ಇದು ಇಟ್ಟಾರ, ಏನೇನಾರ ಬ್ಯಾಕ್ ಅಂತಾರ ನಮ್ಮ ಚಾಚಾ ನನಗೆ.
ಯಾಕಂದ್ರೆ ಈಗಿನ ಕಾಲಮಾನ ತುಂಬ ಸೂಕ್ಷ್ಮದ ಬರ್ತೈತಿ ಇಲ್ಲಂಗಿಲ್ಲ, ಹೊಲ ಬರ್ತೈತಿ, ಮನೆ ಬರ್ತೈತಿ.
ಇರ್ಲಿ ಅಂತ ಹೊಲ ಕೊಟ್ಟಾನಂತವ ನನಗೇನ.
ಕೋರ್ಟು ಕಚೇರಿ ಅಂತ ಯಾರು ಹೊಕ್ಕಾರ್ರಿ ಹಣ ಸುರಿದು?
ಏನು ಮಾಡ್ತೀರಿ?
ಅದೆಲ್ಲ ಕೋರ್ಟು ಕಚೇರಿ ಹೋಗ್ಬೇಕಂದ್ರೆ ನಾವು ಸತ್ತಿರ್ತೀವಿ, ನಮ್ಮ ಮಕ್ಕಳು ಸತ್ತಿರ್ತಾರೆ.
ಇರ್ಲಿ ಅಂತ ಹೊಲ ಕೊಟ್ಟಿನಿ ನೋಡಿ ನಿನಗೆ ಅಂತಾನ್ರಿ.
ಅವಾಗ ನ್ಯಾಯ ಪಂಚಾಯತಿ ಅದು ಕೋರ್ಟಿನ ಫೈಸಲಾ ಆಕೈತಿ ರೀ, ಗೊತ್ತೈತಲ್ಲ ನಿಮ್ಗೆ.
ಇಲ್ಲ ಅವ್ರ ತಮ್ಮ. ಹ್ಞೂ,
ಹಿಂಗಾಗಿ ಲಕ್ಷಗಟ್ಟಲೆ ಹಣ ಹಾಕಿ ಕೋರ್ಟು ಕಚೇರಿ ಅಡ್ಡಾಡ್ತಾರ ಯಾರು ಹೇಳ್ರಿ ಈಗ.
ಸುಮ್ಮಿದ್ದು ಬಿಡಿ ಈಗ, ಸುಮ್ಮಿದ್ದು ಬಿಡ್ಬೇಕಂತ್ರಿ ನಾನು.
ಹಿಂಗಾಗಿ ದಯವಿಟ್ಟು ನಿಮ್ಮ ನಿಮ್ಮ ರೆಕಾರ್ಡು, ನಿಮ್ಮ ನಿಮ್ಮ ಹೊಲ ಮನೆ.
ಈಗ 70 ವರ್ಷ ಗಂಟ್ಲೆ ಉಳ್ಳಾಡ್ಯಾರ ಅವ್ರು, ಏನೈತೈತಿ ಮತ್ತೆ ಅವ್ರಿಗೆ.
ಸೊ ಈಗ ಲಫಂಗ್ ಜನ ಅದಾರ ರೀ ನಮ್ಮದು. ಇದಕ್ಕೆ ನಮ್ಮ ಚಾಚಾರ ಸಾಕ್ಷಿ ಅಂತ ಹೇಳ್ತೀನಿ ನೋಡ್ರಿ ನಾನು. ಎಲ್ಲರಿಗೂ ಒಳ್ಳೇದಾಗಬೇಕು ಅನ್ನೋ ಉದ್ದೇಶನೇ ನಂದು.
ಸ್ವಲ್ಪ ಹೇಳ್ರಿ ಇವ್ರ ತಮ್ಮರ, ಸೊಪ್ಪಿನ ಕಾಕಾರ ಹೇಳ್ರಿ ಸ್ವಲ್ಪ.
ಯಾಕಂದ್ರೆ ನನಗಾದಂಥ ನೋವು ಯಾರಿಗೂ ಆಗಬಾರ್ದು. ನಾನೊಂದು ಹೆಣ್ಮಗಳಾಗಿ ಆ ದಿವಸ ಎದುರಿಸಿದಂಥ ನೋವು ಅದನ್ನು ವಿಡಿಯೋ ಬಿಟ್ಟಿಲ್ಲ ಯಾರಿಗೂ ಬ್ಯಾಡ ಅಂಥೇಳಿ.
ಓರಿ ನೀವರ ಹೇಳ್ರಿ ಸ್ವಲ್ಪ ಅವ್ರಿಗೆ, ಏನಪ್ಪ ಬಿಡು ಮನಸ್ಸೈತಿಲ್ಲ ಅಂತಾರೆ ಕೇಳ್ರಿ.
ತುಂಬ ನೋವು ಮಾಡಿದ್ರು ಅವರು, ತುಂಬ ಬಿರ್ಸು ಮಾತಾಡಿದ್ರು ಅವ್ರು ನಮ್ಮ ಕಾಕನ ಮಕ್ಕಳ ನಮಗೆ.
ಮುಂದೆ ನಾವು ಬೇರೆ ದಾರಿ ನೋಡುವಂಗ.
ನಮ್ಮ ತಂದೆಯವ್ರು ಹೊಲ ಬಿಡಂತ ಹೇಳಕ್ಕೆ ಹೋದ್ರೆ ಬಾಯಿಗೆ ಬಂದಂಗೆಲ್ಲ ಮಾತಾಡಿದರು. ನಾನೊಂದು ಹೆಣ್ಮಗಳು ಸುಮ್ಮಿದ್ದೆ.
ಹಸಿ ಐತಿ ಅಂತೀರ? ಇನ್ನ ಬಂದೈತಲ್ರಿ
ಅದೇ ನನ್ನ ಜಾಗದೊಳಗೆ ಗಂಡು ಮಕ್ಕಳಾಗಿದ್ರೆ ಆ ದಿವಸ ದೊಡ್ಡ ಜಗಳ ಆಕಿತ್ತು, ದೊಡ್ಡ ಒಂದು ಏನೋ ಒಂದು ಖೂನಾ ಖೂನಿ ಆಕಿತ್ತು.
ಅಲ್ಲ, ಒಂದೊಂದು ಹಸಿ ಐತಿ ಬಿಡ್ರಿ, ನಡೀತೈತಲ್ಲ.
ನಾ ಸುಮ್ಮನೆ ನಿಂತು ಅವ್ರು ಮಾತಾಡೋದೆಲ್ಲ ರೆಕಾರ್ಡ್ ಮಾಡ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟೆ.
ಸುಮ್ಮ ಚಾಲು ಮಾಡಿಸ್ಬಿಡು, ನಾನೆಲ್ಲ ಒಣಗೈತಿ.
ಕೊನೆಗೆ ಊರಿನವರು ನನಗೆ ಸಹಕಾರ ಕೊಟ್ಟರು. ಅದಕ್ಕೆ ಹೀಗೆಲ್ಲ ಆಗೋದು ಬ್ಯಾಡ್ರಿ.
ಒಂದೊಂದು ಹಸಿ ಇದ್ರೆ ಏನಾರ ಪ್ರಾಬ್ಲಮ್ ಆಗುತ್ತನ?
ನಿಮ್ಮ ನಿಮ್ಮ ಹೊಲ, ನಿಮ್ಮ ನಿಮ್ಮ ಮನೆ ಕಬ್ಜಾದೊಳಗೆ ಇಟ್ಕೋರಿ, ನಿಮ್ಮ ಮಕ್ಕಳಿಗೆ ತೋರಿಸ್ರಿ.
ಹ್ಞೂ ಹ್ಞೂ
ನೀವು ಮಕ್ಕಳಿದ್ದವ್ರು ಏನು ವಿಡಿಯೋ ನೋಡ್ತಿದ್ರಂದ್ರೆ ತಂದೆ ತಾಯಿ ಜೋಡಿ ಹೋಗಿ ನಿಮ್ಮ ಜಾಗ ಎಲ್ಲೈತಿ, ನಿಮ್ಮ ಮನೆ ಎಲ್ಲೈತಿ, ಊರಿನೊಳಗೆ ಪರಿಚಯ ಮಾಡ್ಕೋರಿ, ರೂಢ ಮಾಡ್ಕೋರಿ.
ಕಾಳ. ಹ್ಞೂ ಹ್ಞೂ ಮತ್ತೆ ಈಗ ಏನು ಹಂಗಾರೆ ಬುಡ್ಡಿ ಬಿಡ್ಸಕ್ಕೆ ಹಚ್ಚಿ ಬಿಡ್ಲೇನ?
ಇಲ್ಲಿಕಂದ್ರೆ ಯಾರಂತಂದ್ರೆ ಏನಂತ ಹೊಕ್ಕಿರಿ ನೀವು? ಎಷ್ಟಂತ ಕೋರ್ಟಿಗೆ ರೊಕ್ಕ ಹಾಕ್ತೀರಿ, ಕಚೇರಿಗೆ ರೊಕ್ಕ ಹಾಕ್ತೀರಿ?
ಏನು ಇನ್ನೊಂದು 2 ದಿವ್ಸ ಹೋಗ್ಲಿ?
ಒಮ್ಮೊಮ್ಮೆ ಹೊಲ ಮನೆ ಈಗ ನೋಡ್ರಿ, ಇದು ಹೊಲ ಎಂಟ್ರಿ ಒಡಾಯಿಸಿಲ್ರಿ ಇದಕ್ಕೆ.
ಇನ್ನೊಂದು 4 ದಿವ್ಸ ಹೋಗ್ಲಾ? ಅಲ್ಲ ಬಂದೇ ಬಿಟ್ಟೈತ್ರಿ, ಅಲ್ಲೊಂದು ಇಲ್ಲೊಂದು ಐತ್ರಿ ಅಲ್ಲಿ, ಹೌದಿಲ್ರಿ?
4 ಅಜ್ಜಾರ್ ತಲೀರಿ ಇವು. ನಮ್ಮ ದಾದಾರ ಹೊಟ್ಟಿಲೆ ನಮ್ಮ ಅಪ್ಪಾರೊಬ್ಬರೇ, ಕೊನೆಗೆ ನಮ್ಮ ದಾದಾರ್ ತೀರ್ಕೊಂಡು ನಮ್ಮ ಅಪ್ಪಾರು ತೀರ್ಕೊಂಡ್ರು, ಇನ್ನಾದರೂ ಎಂಟ್ರಿ ಒಡಾಯಿಸಿಲ್ಲ.
ಹ್ಞೂ
ಹಿಂಗೆ 4 ಮಂದಿ ಅಜ್ಜಾರು, 4 ಮಂದಿ ಅಜ್ಜನ ಮಕ್ಕಳು ಇವರು.
ಅಲ್ಲ, ಇನ್ನೊಂದು 4 ದಿವಸ ಒಣಗಿತ್ತಂದ್ರೆ ಮತ್ತೆ ಮತ್ತೆ ಮಳೆ ಏನಾರ ಬಂತಂದ್ರೆ ಮತ್ತೆ ನೆಲ ಹಸಿ ಆಕೈತೆ ಅವಾಗ.
ಎಲ್ಲಾರ ಮನ್ಯಾಗ ಇಬ್ಬಿಬ್ರು ಅದಾರ, ನಮ್ಮ ಅಪ್ಪಾರ ಒಬ್ಬರೇ ರೀ ಹೊಲಕ್ಕೆ, 2 ಎಕರೆ ಹೊಲಕ್ಕೆ. ಇದನ್ನು ಸಹಿತ ನಮ್ಮ ತಂದೆಯವ್ರಿಗೆ ತಿನ್ನಾಕ ಬಿಡ್ಲಾರ್ದ ಕಸ್ಕೊಂಡಿದ್ರಿ ಇವರು.
ಅಲ್ಲಿ ಕಟ್ರ ಮಷಿನ್ ಹಚ್ಚಿದ್ರೆ ಏನಾರ ಪ್ರಾಬ್ಲಮ್ ಆಕೈತೆ ಅಂತೀನ.
ಆಜು ಬಾಜು ನಮ್ಮ ಚಿಕ್ಕದೊಡ್ಡಪ್ಪನ ಮಕ್ಕಳು.
ಸ್ವಲ್ಪ ಒಂದು 20 ಸೇರು ಹಾಳಾಕವು,
ಯಾಕಂದ್ರೆ ಈಗ ರೆಕಾರ್ಡ್ ಎಲ್ಲ ತೆಗಸ್ಬೇಕಂದ್ರೆ ಅವನ್ನೆಲ್ಲ ಇದು ಮಾಡ್ಬೇಕಂದ್ರೆ ಮತ್ತೆ ನೂರು ನೂರು ವರ್ಷದ ಗಂಟ್ಲೆ ಹೋಗ್ಬೋದು ರೀ.
ಹೌದಿಲ್ಲ? ಮತ್ತೆ ಹೋಗ್ಲಿ ಬಿಡ್ರಿ, ಒಂದು 10-15 ಸೇರು ಹೋಕ್ಕವು.
ಹಿಂಗಾಗಿ ನಿಮ್ಮ ನಿಮ್ಮ ಒಂದು ಆಸ್ತಿಗಳನ್ನು, ಮನೆಗಳನ್ನು, ಹೊಲಗಳನ್ನು ದಯವಿಟ್ಟು, ಯಾಕಂತಂದ್ರೆ ಈಗ ಎಷ್ಟು ಹೊಲಸದಾರಂದ್ರೆ ಜನ ಮಾತೆತ್ತಿದ್ರೆ ಕೊಡ್ಲಿ ಕುಡ್ಗೋಲು ಅನ್ನುವಂಥ ಜನ ಅದಾರ.
ರಾಶಿ ಕಪ್ಪಾಕೈತೆ ಹ್ಞೂ ಹಸಿ ಎಲಿನೂ ಹಸಿ ಅದಾವನು? ಹಾಂ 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 ಇದು ಮತ್ತೆ ಹಿಂಗೆ.
ಅದು ಯಾಕೆ ಬೇಕು ನಮ್ಗೆ? ನಮ್ಮ ನಮ್ಮ ಆಸ್ತಿಗಳನ್ನು, ನಮ್ಮ ನಮ್ಮ ಜಾಗೆಗಳನ್ನು ನಾವು ಸುರಕ್ಷಿತವಾಗಿ ಇಟ್ಕೊಳ್ಳೋಣ.
ಹ್ಞೂ ಹಾಕಿದ್ರೇನ್ರಿ ಅವರು? ಹ್ಞೂ ಅದು ಯಾರ್ದ್ರಿ ನಡಬರ್ಕಿದ್ ಹೊಲ ಅದು?
ಇದು ನೋಡಿ ನೀವು ಏನು ಬೇಕಾದ್ರೆ ಅದನ್ನು ಯಾರಾದರೂ ಬಯಸಿದ್ರಂದ್ರೆ ಹೇಳ್ರಿ. ಆ ವಿಡಿಯೋ ಇನ್ನೂ ಇಟ್ಕೊಂಡಿನಿ ರೀ ನಾ, ಸೇವ್ ಮಾಡಿ ಬಿಡ್ತೀನಿ, ಅದನ್ನು ಜನರಿಗೆ ತೋರಿಸ್ತೀನಿ.
ಅದು ಯಾರ್ದ್ರಿ ಅದು ಅದ್ರ ಬಾಜುದು ಗಾಡಿ ಯಾರ್ದು?
ಸುಮ್ಮನೆ ಬ್ಯಾಡ ಅಂತ ಬಿಟ್ಟಿನಿ ನಾನು.
ಹ್ಞೂ ಹ್ಞೂ.
ನನ್ನ ಜಾಗದೊಳಗೆ ಯಾರಾದರೂ ಗಂಡ್ಮಕ್ಳಿದ್ರೆ ಆ ದಿವ್ಸ ದೊಡ್ಡ ಜಗಳ ಆಗೋದು, ದೊಡ್ಡ ಖೂನಿ ಆಗೋದು.
ಮಕ್ಕು ಭಯ ಆಚೆ ಕಡೆ.
ಅಷ್ಟೇ ಹಾಗೆ ರಫ್ ಆಗಿ ನಡ್ಕೊಂಡ್ರು ಅವ್ರು ನನ್ನ ಜೋಡಿ ರೀ.
ಹಾಂ, ಇನ್ನೊಬ್ರು.
ಸಂಬಂಧದೊಳಗೆ ನನಗೆ ತಮ್ಮಾರ ಆಕ್ಕಾರ್ರಿ ಅವ್ರು ನೋಡಿದ್ರೆ. ಅವು ನಮ್ಮ ಕಾಕ ಅವ್ರಿಗೆ ಮಕ್ಕಳಿಗೆ ಹಚ್ಚಿ ದೂರ ಹೋಗಿ ಕುಂತು ಬಿಟ್ಟಿದ್ರಿ.
ಆಮೇಲೆ ಇರ ಮತ್ತು ಅದು ಏನ ಇದು ಐತಲ್ರಿ ಇದು, ಅದಲ್ಲ, ಇದು ಕಾಂಗ್ರೆಸ್ ಕಸ, ಇದ್ರ ಬೀಜನೂ ಸೇರ್ತಾವಂತ ಹೌದಾ ಕಾಳ್ನ್ಯಾಗ?
ಕಾಕ ನಾಕು ಸಹಿತ ನನಗೆ ಅಸಹ್ಯ ಅನಿಸುತ್ತೆ ಅವ್ರ ಬಗ್ಗೆ. ಇದೇ ರೀ ಹುಣ್ಸಿ ಗಿಡದ ಅವ್ರದ್ದೇ ಹೊಲ ರೀ ಅದು. ಅವ್ರು 1-2 ಎಕರೆ ಒಳಗೆ ಇಬ್ಬರನ್ನ ತಮ್ಮ ಅದಾರ.
ಮಾಡೋರು ಅದ.
ಹೀಗಾಗಿ ನಮ್ಮದು ಕಸ್ಕೊಳಕುಂತಾರ ಅವರು.
ಹ್ಞೂ, ಏನಾಗೋದಿಲ್ಲ.
ತಿನ್ನಾಕ ಮನಿಗೆ ಇಟ್ಕೊಂಡು.
ಹ್ಞೂ, ಅಲ್ಲ, ರೇಟ್ ಏನೋ ಕಡಿಮೆ ಬರ್ತೈತಿ ಹಂಗಂತಾರ.
ಸಂಬಂಧ ಇಲ್ರಿ ಅದಕ್ಕೆ.
ಇನ್ನು ಅಲ್ಲಿ ನಮ್ಮ ತಂದೆಯವ್ರದ್ದು ಇನ್ನೂ 20 ಎಕರೆ ಹೊಲಾನು ಹಾಗೆ ಬಿಟ್ಟಿವಿ ನಾವು.
ಏನಿಲ್ಲ. ಅಲ್ಲ, ಅದು ಈಗ ಇದು ಅದು ಬೀಜ ಬೇರೆ ಮಾಡೋದೇನ್ರ ಅದು ಮಷಿನ್ ಇರ್ಬೋದು.
ಸಣ್ಣವರಿದ್ದಾಗಿನಿಂದ ನಮ್ಮ ತಂದೆಯವ್ರ ಮಲತಾಯಿ ನಮಗೆ ಊರು ಬಿಟ್ಟು ಓಡಿಸ್ಬಿಟ್ರು ಅವರು.
ಐತೇನ್ರಿ?
ಬಿಡ್ರಿ.
ನಾವು ಹಾಗೆ ಸಾಲಿ ಕಲ್ಕೋಂತ ಹೆಂಗೋ ಬೆಳೆದ್ವಿ.
ಹೋರಿ.
ಹ್ಞೂ
ಈಗ ಅದು ಸಹಿತ ನಮ್ಮ ತಂದೆಯವ್ರ
ಹ್ಞೂ ಹ್ಞೂ.
ಮಿಷನ್ ಹಾಕ್ಬಿಟ್ರಿ ಅಂದ್ರೆ ಬೀಜನು ಹೋಗುತ್ತೆ, ಎಲ್ಲ ಹೊಲಕ್ಕೆ.
ದಾದಾರ ಹೆಸರ್ಲೇನ ಐತಿ. ಏನು ಮಾಡೋದ್ರಿ, ನಮ್ಮ ತಂದೆಯವರು ತಿನ್ನಲಿಲ್ಲ, ನಾವು ತಿನ್ನಲಿಲ್ಲ, ಯಾರೋ ತಿನ್ನಾಕುಂತಾರ.
ಹೌದಲ್ಲ, ಬೀಜ ಹೋಗುತ್ತಲ್ರಿ?
ನಮ್ಮ ತಂದೆಯವ್ರಂತೂ ಮರ್ಗಿ ಮರ್ಗಿ ಸತ್ತರ್ರಿ ಆ ಹೊಲ ಸಲುವಾಗಿ.
ಎಲ್ಲ ಹೋಗುತ್ತೆ.
ಓ, ಆತಲ್ಲ ಮತ್ತೆ.
ಹಿಂಗಾಗಿ ಹಿಂಗಾಗಬಾರ್ದು ರೀ, ಯಾರಿಗೂ ಹಿಂಗಾಗಬಾರ್ದು. ನಮ್ಮಂಥ ಸ್ಥಿತಿ ನಮ್ಮಂಥ ಎಲ್ಲ ಇದ್ರೂ ನಾವು ಒಂದು ತುಂಬ ಕೆಟ್ಟದಾದಂಥ ಜೀವನ ನಡೆಸಿದ್ರಿ ನಮ್ಮ ತಂದೆಯವರು.
ನಿಮ್ಗೊಂದು ಇಬ್ಬರಿಗೂ ಒಬ್ರು ಅಣ್ಣ ಒಬ್ರು ತಮ್ಮ, ನನಗೊಂದು ರಿಕ್ವೆಸ್ಟ್ ಮಾಡ್ಕೊತೀನಿ ನೋಡ್ರಪ್ಪ, ಇದು ನಂದು ಹೊಲದ ಒಟ್ಟು ನಾನು ಮುದ್ದಮ್ ಭೇಟಿ ಆಗೋ ಮಟ್ಟಿಗೆ ಹೆಲ್ಪ್ ಮಾಡ್ರಿ ನನಗೆ.
ನಮಗೆ ಹೆಂಗೆ ಬೆಳೆಸಿದ್ರಿ ಅಂತಂದ್ರೆ ದೇವ್ರಿಗೆ ಗೊತ್ತ್ರಿ ಅದು. 5 ಮಕ್ಕಳು,
ಹ್ಞೂ, ಅಲ್ಲ, ನೀವು ಇರ್ಲಿಕ್ಕಂದ್ರೂ ಬೇರೆದವ್ರಿಗೆ ಹಚ್ಚಿರಿ ದಯವಿಟ್ಟು.
1 ರೂಪಾಯಿನೂ ಇಲ್ಲ ಅವ್ರ ಹತ್ರ. ಮತ್ತು ಹೆಂಗೋ ಗೌರ್ಮೆಂಟ್ ನೌಕರಿ ಹತ್ತವ್ರಿಗೆ, ಹೆಂಗೋ ತಂದೆ ತಾಯಿಗೆ ಇಬ್ಬರಿಗೆ ನೌಕರಿ ಹತ್ತು.
ಯಾಕಂದ್ರೆ ಈಗ ಅವ್ರು ನಮ್ಮ ಅಕ್ಕು ಭಯಾರ ಅವ್ರು ಹ್ಞೂ ಅಂತಾರೆ, ಇಲ್ಲ ಅನ್ನೋದಿಲ್ರಿ. ಪಾಪ ನಮ್ಮ ಅಣ್ಣ ಹ್ಞೂ ಅಂತಾನ್ರಿ ಅವ, ಅವ್ರದ್ದು ಕೆಲಸ. ಈಗ ನನಗೆ ಹ್ಞೂ ಅಂದ್ ತಂದ ಬೆತ್ತಿಲ್ಲವ.
ಈಗ ಅದನ್ನು 20 ಎಕರೆ ಹೊಲಾನು ಮೊನ್ನೆ ಡದೊಳಗೆ ಎಲ್ಲ ಮಾಹಿತಿ ತೆಗ್ಸೀವಿ ರೀ.
ನಮ್ಮ ಅಕ್ಕು ಬಾಯ ಅಂದ್ ಏನೂ ತಪ್ಪಿಲ್ಲ. ಇನ್ನ ಇವ್ರಿಗೆ ಹೇಳ್ಬೇಡ್ರಿ ನೀವು, ಇವ್ರಿಗೆ ಬಿಡ್ರಿ ನನಗೆ.
ಅದು ಮಾಹಿತಿ 50 ವರ್ಷದ ಹಿಂದಿನ ಮಾಹಿತಿ ತೆಗ್ಸಾಕನ 15,000ರಿಂದ 20,000 ರೂಪಾಯಿ ಹೋತ್ರಿ.
ಅವ್ರು ನಮ್ಮ ಅಕ್ಕು ಭಯ ಎಲ್ಲ ಹೆಲ್ಪ್ ಮಾಡ್ತೀನಿ ಅಂತಾನ್ರಿ ಅವ. ಅವ್ರ ಮಕ್ಕಳು, ಅವ್ರು ನಮ್ಮ ಭಾಬಿಯಾರು ಎಲ್ಲ ಮಾಡ್ತೀನಿ ಅಂತಾರ.
ಅವ್ರು ನಡ್ಬರ್ಕ್ ತಿನ್ನುವಾರ ಅವ್ರೊಂದು 5-6 ಸಾವಿರ ರೂಪಾಯಿ ತಿಂದರು. ಮಾಹಿತಿ ತೆಗ್ಸೋದನ್ನ ಇಷ್ಟು ರೂಪಾಯಿ ಆತ್ರಿ.
ಹ್ಞೂ, ಇಲ್ರಿ, ಇವ್ರ ನಮ್ಗೆ ಅನ್ಯಾಯ ಮಾಡಿದ್ದು.
ಇನ್ನು ಮುಂದೆ ಹೊಲ ತಿನ್ನೋದು ಯಾವಾಗ ರೀ ನಾವು, ನಮ್ಮ ಹೆಸರಲ್ಲಿ ಬರೋದು ಯಾವಾಗ?
ಅವ್ರೇನು ನಮ್ಮ ಭಯಾರ ಏನು ನಮ್ಗೆ ತೊಂದರೆ ಕೊಟ್ಟಿಲ್ಲ. ಅವ್ರು ನಮ್ಮ ಚಾಚಾರಂತೂ ಇನ್ನೂ ನಂಬಿಕಿತ್ರಿ ಇದು.
ಹೀಗಾಗಿ ತುಂಬ ಸಮಸ್ಯೆ ಅದಾವೆ ರೀ.
ಅವ್ರು ತಮ್ಮ ಹೊಲಾನ ಬೇರೆದವ್ರಿಗೆ ಹಾಕ್ಯಾರ ಅವ್ರು.
ನಾವೊಂದು ಲಾಸ್ಟಿಗೆ ಈ ಒಂದು ವಿಡಿಯೋದ ಮೂಲಕ ನಾ ಎಲ್ಲರಲ್ಲಿ ಪಾಲಕರಲ್ಲಿ ಒಂದು ವಿನಂತಿ ಏನು ಮಾಡ್ಕೋತೀನಿ ಅಂದ್ರೆ, ನಿಮ್ಮ ಜೀವ ಇರುವವರೆಗೂ ನಿಮ್ಮ ಹೊಲ, ನಿಮ್ಮ ಮನೆ, ನಿಮ್ಮ ಮಕ್ಕಳಿಗೆ ಎಲ್ಲೆಲ್ಲಿ ಐತಿ ತೋರಿಸ್ರಿ, ಅವನ್ನ ದಾಖಲೆ ತೋರಿಸ್ರಿ, ರೆಕಾರ್ಡ್ ತೋರಿಸ್ರಿ.
ಯಾರ್ರೀ ನಮ್ಮ ಚಾಚಾರ ಇಷ್ಟರು ಇಲ್ಲ ಮನಿಗೆ ಮಾಡೋದ ಬೇಷ್ ರೀ ಸರ. ಇವ್ರು ಮಾಡಿದ್ರಿಂದ ನಮಗೆ ಭಾಳ ನನಗೆ ಭಯ ಕುಂತು ಬಿಟ್ಟೈತಿ.
ನೀವು ಸತ್ತ ನಂತರ ಮಕ್ಕಳಿಗೆ ತೊಂದರೆ ಆಗಬಾರ್ದು ರೀ. ಯಾಕಂದ್ರೆ ನಮಗಾದಂಥ ನೋವು ಯಾರಿಗೂ ಆಗಬಾರ್ದು.
ಇಲ್ಲ ಇಲ್ಲ, ಈಗ ನೋಡಿದ್ರಿಲ್ಲ ನೀವೆಲ್ಲ ಊರನ್ನರ್ ಹಿರಿಯರು ಸೇರಿ ಇಷ್ಟೆಲ್ಲ ನಮಗೆ ಇದು ಮಾಡಿದ್ರಿ.
ನಾವೆಲ್ಲ ಇದ್ರೂ ಇರ್ಲಾರ್ದ್ರ ಗತಿ ಜೀವನ ಮಾಡೀವ್ರಿ, ಅದ್ರದ್ದು ನೋವು ನಮಗೆ ಗೊತ್ತದ ಏನ್ರಿ.
ಇಲ್ಲಿಕಂದ್ರೆ ನಮಗೇನು ಬಗ್ತಿದ್ರ ಅವರು? ಬಡಿ ಬಡಿಯಾಕ ಬರತ್ತಾರ, ಹೊಡಿ ಹೊಡಿಯಾಕ ಬರತ್ತಾರ ತಮ್ಮಾರ್ರಿ.
ಮಕ್ಕಳಲ್ಲಿನೂ ಒಂದು ವಿನಂತಿ ಏನಂತಂದ್ರೆ, ನಿಮ್ಮ ತಂದೆ ತಾಯಿ ತೋರಿಸ್ಲಿಕ್ಕಂದ್ರೆ ಏನಾಯ್ತು, ನೀವರ ಶಾಣ್ಯರಾಗಿ ಎಲ್ಲ ರೆಕಾರ್ಡ್ ನೋಡ್ಕೊರಿ, ಎಲ್ಲಿ ಜಾಗ ಅದಾವು ನಿಮ್ಮ ತಂದೆವು, ಎಲ್ಲಿ ಹೊಲೆ.
ನಿಮ್ಗೆ ಗೊತ್ತಿಲ್ಲ, ಒಂದನೇ ದಿವ್ಸದ ಕತಿ ವಿಡಿಯೋ ತೋರಿಸ್ತೀನಿ ನಾನು ನಿಮ್ಗೆ. ಹ್ಞೂ, ಒಂದನೇ ದಿವ್ಸದ ವಿಡಿಯೋ ತೋರಿಸ್ತೀನಿ ನಿಮ್ಗೆ.
ಈಗ ನೋಡ್ರಿ, ನಾ ಇನ್ನೂ 10thನು ಇದ್ದಿದ್ದಿಲ್ಲ, 7ನೇ 8ನೇ ಇದ್ದಿರ್ಬೋದು ನಾನು.
ಆ ಬೋಸಡಿ ಮಗನ ಕರ್ಕೊಂಬಾ ನಮ್ಮ ಅಪ್ಪಾರಿಗೆ, ಸತ್ತು ಬೋಸಡಿ ಮಗನ ಕರ್ಕೊಂಬಾ, ಹಡಸಿ ಮಗನ ಕರ್ಕೊಂಬಾ.
ಅಲ್ಲೇ ಕಾಕ್ನೂರು ಅನ್ನುವಂಥ ಒಂದು ಊರಿನೊಳಗೆ ಅಲ್ಲೊಂದು ಅಳತಿ 20 60 ನೋಡ್ರಿ, ಬರೀ 20,000 ರೂಪಾಯಿಗೆ ಮಾರ್ಯಾರಿ ನಮ್ಮ ತಂದೆಯವರು.
ಅದಕ್ಕೆ ರೀ ಚಾಚಾ ಸಲಾಮ್ ಅಲೈಕುಮ್.
ಈಗೆಲ್ಲ ನೆನಪಾಕೋರಿ ನಮಗೊಂದು ಏನು ಜಾಗ ಇಲ್ಲಿ ಸದ್ಯ.
ಹ್ಞೂ, ಇತ್ತ ಇದಕ್ಕೋ.
ಎಲ್ಲ ವಿತ್ ರೆಕಾರ್ಡ್ ಎಲ್ಲನೂ ಮಿಟಾತಿ ಏನಂತಾರಲ್ಲ, ಎಲ್ಲನೂ ರೆಕಾರ್ಡ್ ನಾಶ ಆಗ್ಯಾವು. ಎಲ್ಲದವನು ಸಹಿತ ಗೊತ್ತಿಲ್ಲ ನಮಗೆ. ಹಿಂಗಾಗಿ ನಾನು ಮನೆ ಹಿರಿಯ ಮಗಳು, ನಾನು ಮದುವೆ ಮಾಡ್ಕೊಂಡು ಕೊಟ್ಟ ತಕ್ಷಣ ಸಾಲಿ ಕಲಿಯೋದು ಮುಗಿದ್ಕೊಂಡು ಮದುವೆ ಆತು ನಮ್ದು.
ಹಾಂ ಹಾಂ ಹಾಂ. ಈಗ ಅಲ್ಲ, ಆಳು ಹಚ್ಚಿದ್ರೆ ಈಗ ಹರಿಬೋದನ?
ಆಕತ್ರಿ.
ಈಗ ಎಚ್ಚರಾಗೀವ್ರಿ ನಾವು.
ಮತ್ತು ಹಸಿದ್ ಬಿಡಬೇಕು ಅವ್ರು, ಎರಡನೇ ರೌಂಡ್ ಬರ್ಬೇಕು ಮತ್ತೆ.
ಏನಂತಾರಲ್ಲ, ಅದು ಗಡ್ಡಕ್ಕೆ ಬೆಂಕಿ ಹತ್ತಾಗ ಬಾವಿ ತೋಡ್ತಾರ ಅನ್ನೋಂಗಾಗೈತೆ ನಮ್ಮ ಜೀವನ.
ಮೂರನೇ ರೌಂಡ್ ಇಲ್ರಿ.
ಹ್ಞೂ,
ಹಿಂಗಾಗಿ ನಮ್ಮ ಜೀವನದ ಕತೆ ಯಾರ್ದು ಆಗಬಾರ್ದ್ರಿ.
ಆಳು ಹಚ್ಚಿ ಕಟ್ಟಿಸಿದ್ರೆ ಹಾಕುದು
ಯಾಕಂದ್ರೆ ಜೀವನದೊಳಗೆ ಚಂದ ಇರ್ಬೇಕ್ರಿ, ಎಷ್ಟು ನೆಮ್ಮದಿ ಇರಬೇಕು, ಎಷ್ಟು ಸಂತೋಷವಾಗಿರ್ಬೇಕು, ಆ ಜೀವನ ಅನುಭವಿಸ್ಬೇಕು ಅಂದ್ರೇನೆ ಅದು ಜೀವನ ರೀ.
ಇಲ್ಲೇ ಹರಿದ ಕೂಡ ಮಷಿನ್ ಹಾಕ್ಸಿ ಬಿಡುದು, ಒಣಗಿಸೋದು ಬೇಡ.
ಎಲ್ಲ ಇದ್ರೂ ನರಕ ಅನುಭವಿಸ್ತೀವಲ್ರಿ, ಅದ್ರದ್ದು ಕಷ್ಟ ಯಾರಿಗೂ ಬೇಡ್ರಿ. ಏನಿದ್ರು ಇಲ್ಲಾರ್ದಂಗೆ ಆಗೈತ್ರಿ ನಮ್ಮ ಜೀವನದೊಳಗೆ, ನಮ್ಮ ತಂದೆಯವ್ರ ಜೀವನದೊಳಗೆ.
ಅಲ್ಲ, ಅವು ಕಾಳು ಒಣಗಿಸ್ಬೇಕಂತ ಜಾಗ ಬೇಕಲ್ಲ.
20 ಎಕರೆ ಹೊಲದ ಮಾಲೀಕರಿ ನಮ್ಮ ತಂದೆ.
ಇಲ್ಲಿ ಐತಲ್ರಿ.
ಹ್ಞೂ ಅಲ್ರಿ, ಇರುವಾರ ಯಾರು ಹೊಲ್ದಾಗ ಬಸ್ತಿ ನಾ ಅಲ್ಲಿ ಹೋಗ್ತೀನಲ್ಲ.
ಏನೂ ಇರ್ಲಾರ್ದಾರ ಬದುಕಿದ್ರಿ ಅವರು. ನಮ್ಮನ್ನ ಐದು ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಅವ್ರ ಕಣ್ಣೀರು ಕಪಾಳಕ್ಕೆ ಬಂದು ಏನು ಮಾಡಿದ್ರಿ ತೊಗೊಂಡು?
ನೀವು ಯಾರು ಇರ್ತೀರೇನ? ಅವ್ರ ಪಗಾರ ಕೊಡ್ತೀನಿ ರಾತ್ರಿದೊಂದು ನೋಡ್ತೀರೇನ?
ಕೊನೆಗೂ ಕೊರಗಿ ಕೊರಗಿ ಸತ್ರಿ ನಮ್ಮ ಅಪ್ಪಾರ.
ನಮಗೆ ಇರೋದಾಗಲ್ರಿ, ನಾ ಇನ್ನೂ ದವಾಖಾನೆ ಐತಿ.
ನೀವೇ ಬೇಡ್ರಿ, ನೀವು ಬೇಡ.
ಈಗ ಅವ್ರ ಮಕ್ಕಳು ನಾವು, ನಮ್ಮ ತಮ್ಮ ಅವನು ಈ ಜಗಳ
ಯಾರ್ಯಾರು ಇರ್ತಾರನ್ನ ಕೇಳ್ತೀರೇನ್ರಿ ತಮ್ಮಾರ?
ಸರ್ ಜವಾಬ್ದಾರಿ ಕೊಡ್ರಿ,
ಜೋಟಿ ಬ್ಯಾಡ ಅಂತಾನ್ರಿ ಅವ. ಹಿಂಗಾಗಿ
ಹ್ಞೂ
ಒಬ್ರು ಬೇಕು.
ಕೋರ್ಟು ಕಚೇರಿಗೆ ಹೋಗ್ಬೇಕಂದ್ರೆ ಅಷ್ಟು ಹಣ ಯಾರು
ಅಪರೂಪ ಭಾಳ
ಹ್ಞೂ
ಹಾಕ್ಬೇಕೀಗ?
ಹಾಕಿ ಬಿಡಿಸಿದ್ರ
ಹಿಂಗಾಗಿ ತೊಂದರೆ ಆಕ್ಕಾವ್ರಿ.
ಹ್ಞೂ
4,000 ರೂಪಾಯಿ ನುಕ್ಸಾನ್ ಆಗತ್ತೆ,
ದಯವಿಟ್ಟು.
ಹ್ಞೂ ಹೌದಲ್ಲ, ಕಟಾವು ಹಾಕ್ಸಿದ್ರೆ ಕಡಿಮೆ ಅದ ಬೇಕಲ್ಲ ನಮಗೂ.
ನುಕ್ಸಾನ್ ಆಗತ್ತೆ. ಈ ಹೊಲ 3,000 ರೂಪಾಯಿದಾಗ ಹಿಂಗೆ
ಹ್ಞೂ
ಚೆಕ್ ಅನ್ಸ್ತಾರ.
ಹೊಡ್ರಾಗನ ನಿಕಾಲಿ ಆಗತ್ತೆ.
ನಿಮ್ಮ ಬಾಯಾರಿಕೆಲಿ ಅದ ಆಗಲ್ರಿಪ್ಪ ನಮಗೆ.
ಗಾಡಿಗೆ ಹಾಕೊಂಡು ಗಟ್ಟಿ ನೆಲದಾಗ ಹಾಕೊಂಬಿಡ್ರಿ ಗಾಡಿಲಿ ತಂದು.
ಹ್ಞೂ
ಸಾಲ ಆಗತ್ತೆ.
ಹಂಗಿದ್ರೆ ನಮ್ಮ ಗಾಡಿನ ಕೊಡ್ತೀನಿ, ಟೇಲರ್ನಾಗ
ಭಾಳ ಆದ್ರೆ 100
ಹ್ಞೂ
ಹಾಕಿರಿ
ರೂಪಾಯಿ, 200
ಹ್ಞೂ
ಗಾಡಿನೊಳಗೆ.
ರೂಪಾಯಿ, ಒಟ್ಟು 4 ಚೀಲಕ್ಕೆ
ಹ್ಞೂ
ಒಬ್ರಿಗೆ ಹೇಳಿ ಹರಿವಿ ಒಟ್ಟು ಹೊಲ್ಸಾಟ್ ತಗದು ಇದು ಮಾಡ್ಕೊಂತೀರಪ್ಪ, ನಾನು ಬರ್ತೀನಿ ಆಗಾಗ ಅಂತನ್ರಿ.
400.
ಒಮ್ಮೆ ಹರಿವ ಅಂದ್ರೆ ಶಾಂಪಲ್
ಯಾರಿಗೆ ಹೇಳಿ,
ಅವ್ರ ರಮೇಶ ನಂಬರ್ ಐತೆ, ನಾ ಫೋನ್ ತಂದಿಲ್ಲ.
ಯಾರಿಗೆ ಹೇಳಿ
ಯಾವ ರಾಮೇ
ಕೇಳ್ರಿ ಸ್ವಲ್ಪ, ಫೋನ್ ಹಚ್ಚಿ ಕೇಳ್ರಿ,
ಪೂಜಾರಿ ಬಂದು ನೋಡೋಲಕ್ಕ.
ನಂಬರ್ ಇಲ್ಲ, ನಂಬರ್ ಇಲ್ಲ ರಮೇಶನ್.
ಕೇಳ್ರಿ ಸ್ವಲ್ಪ.
ಈಗ ಇರ್ತಿರಲ್ಲ ಚಂಜಿ ಮಠ, ಹಾಂ ಭೇಟಿ ಮಾಡಿಸ್ತಾರ.
ಇರ್ತೀನಿ. ಇಲ್ಲ ಇರುದಂದ್ರೇನು, ಈಗ ನೀವು ಬಡ ಬಡ ಜವಾಬ್ದಾರಿ ತೊಗೊಂಡ್ರಿ ಅಂದ್ರೆ ನಾ ಮತ್ತೆ ಅಲ್ಲಿ ಯಾವಾಗಲ್ಕ್ ಹೋಗ್ಬೇಕು.
ಈಗ ರೀ ನಂಬರ್ ಇಲ್ಲ ರೀ ಅವ್ನು.
ನಮ್ಮ ಅಮ್ಮಾರ್ಗೆ ಒಂದಿಷ್ಟು ಕಾಯಿ ಒಯ್ತೀನಿ, ಅವರು ದುವಾ ಮಾಡ್ಯಾರ ನನ್ನ ಹೊಲ ಬರಲಿ ಅಂತೇಳಿ.
ಕೊಡ ಇವ್ರ ನಂಬರ್ ತಗೋ, ಆ ರಾಮನ.
ಹರ್ಕೊಂಡು ಹೋಗ್ತೀರೇನ್ರಿ ಕಾಯಿ?
ಹ್ಞೂ ನಮ್ಮ ಅಮ್ಮಾರು ಎಷ್ಟು ದುವಾ ಮಾಡ್ಯಾರ ನನ್ನ ಸಲುವಾಗಿ, ನಮ್ಮ ಸೊಸಿಗೆ ಚಲೋ ಆಗಲಿ ಅಂತೇಳಿ.
ಹರ್ಕೊಂಡು.
ಆ ದುವಾದ ಪರಿಣಾಮವಾಗಿ ನೀವೆಲ್ಲ ಊರನ್ನ ಹಿರಿಯರು ಮೈಯಾಗ ದೇವ್ರು ಬಂದು ನನಗೆ ಹೆಲ್ಪ್ ಮಾಡಿರಿ ನೀವು.
ಹಾಂ, ಅದೇನಿಲ್ರಿ.
ಅದೇನು
ಇಲ್ಲ ಅದು ದೇವ್ರ ಆಶೀರ್ವಾದ ಆಗೈತಿ ನನಗೆ, ಹಂಗ ಆಗುದಿಲ್ಲ ಅದು.
7,000 ತನ ಎಂಟಾಯ್ತು ಈಗ.
7,600 ರೂಪಾಯಿದಂಗೆ ಕೊಟ್ಟಾನ ಕೊಟ್ಟಾನ.
ಆಮೇಲೆ ತಮ್ಮಾರ ನಿಮ್ಮ ಹೆಸ್ರು ಏನ್ರಿ?
ನಮ್ಮ ಹೆಸರು ಕುಮಾರ್ ರೀ.
ಕುಮಾರ್
ಕುಮಾರ. ನಾನು ಈ ಸರಿ ಇದೆಲ್ಲ ಬಂದ್ಮೇಲೆ ನಿಮ್ಗೊಂದು ಅಂಗಿ, ನಿಮ್ಗೊಂದು ಅಂಗಿ ಪ್ಯಾಂಟ್
ಏ ಬ್ಯಾಡ್ರಿ, ನಾವು ಬೇಡ,
ಏ
ನಿಮ್ಗೊಂದ್ರಿ. ನಮ್ಮ ತಮ್ಮಾರ ಕೊಡಿಸ್ತೀನಿಲ್ಲ ನಾನು.
ಎಲ್ಲ ಬ್ಯಾಡ್ರಿ ನಮ್ಗೆ.
ಅಲ್ರಿ, ಕಟಾವು ಮಾಡಿಸ್ತಾರ ಬೇಕಾರೆ ಗಾಡಿ ಇರ್ತಾವ, ಬೇಕಾರೆ ಹಾಕಿ ಕೊಡೋಣ, ಬೇಕಾರೆ ಅಲ್ಲಿ ಹೋಗಿ ಗಟ್ಟಿನಲ್ಲಿ ಹಾಕೋಣ.
ಹ್ಞೂ
ಒಬ್ರನ್ನ ಹರ್ವಾಕ ಅದಕ್ಕೆ ಇಟ್ರೆ ಅವ್ರು ಮಾಡ್ತಾನ
ಇಡ್ರಿ ನೀವು, ನಾ ರೊಕ್ಕ ಕೊಡ್ತೀನಿ. ನೀವೇನು ಮಾಡ್ತೀರಿ ಮಾಡ್ರಿ, ಒಟ್ಟು ನಿಮ್ಗೆ ಆಗೋದಿಲ್ಲಲ್ಲ ಯಾರಿಗಾರು ಹೇಳ್ರಿ, ಜವಾಬ್ದಾರಿ ತಗೋರಿ ಪ್ಲೀಸ್.
ನೋಡಿ. ಆ ರಾಮನ್ ನಂಬರ್ ಐತ್ರಿ,
ಅಲ್ಲಿ ದಾರಿ ನೋಡ್ಬೇಕು.
ಕಟಾವು ಬರ ನೀವು ಹರ್ಕೋರಿ, ಹೇಳ್ತೀನಿ ಗಾಡಿ ನೋಡಿ.
ಹಾಂ, ಅಂದ್ರೆ ಬಂದು ಗಾಡಿ
ಹ್ಞೂ
ಎಲ್ಲಿ ಮ್ಯಾಗ ನೋಡ್ರಿ, ಅಲ್ಲಿ ನೋಡ್ರಿ
ಹ್ಞೂ ಇವು ಮತ್ತು ನಿಮ್ದು ಒಂದು ಅಳತಿ ಹೇಳ್ಬೇಕ್ರಿ ನನಗೆ.
ರೀ ಅಲ್ಲಿ.
ನಿಮ್ಮದು ಒಂದು XXL, ನಿಮ್ದು ಒಂದು XXXL. ನೀವು ನನ್ನ ನಂಬರ್ ಹೊಡ್ಕೋರಿ ಅಣ್ಣಾರ, ನೀವು ನನ್ನ ನಂಬರ್ ಹೊಡ್ಕೋರಿ. ಓ ಇದೇ ದಾರಿ ಸರಳ ಐತಲ್ಲ. ಇಂಥ ಶೆಡ್ ಹೊಡ್ಯಾಕ ಎಷ್ಟು ತೊಗೊಂತಾರ್ರಿ ಅಣ್ಣಾರ? ನಮ್ಮ ಮನೆ ಇಷ್ಟು ಕುಂದಿರ್ತೈತೇನ್ರಿ ಶೆಡ್ ಹೊಡೆದ್ರ? ಇಷ್ಟು ಕುಂದಿರ್ತೈತೇನು ನಮ್ದು? ಹೆಚ್ಚಾಕೈತ್ರ? ಇದನ್ನ ಯಾರು ಹೊಡೆದಾರ ನೋಡ್ರಿ ಸರ. ಇದು ಚಲೋ ಕುಂತೈತಿ ನೋಡ್ರಿ ಶೆಡ್ ಇದೆ. ಇವ್ರ ಹೊಡಿತಾರ. ಮತ್ತು ಅದು ಮಣ್ಣಿಂದ ವ್ಯವಸ್ಥೆ ಮಾಡಂತ ಹೇಳ್ರಲ್ರಿ ಅವ್ರಿಗೆ. ಆ ರೀ ಇದು ಸುಗ್ಗಿ ಮುಗಿದ್ಕೊಳ್ಳೆ ನೋಡಿ ಶೆಡ್ ಹೊಡೆದ್ ನೋಡ್ರಿ ಮಣ್ಣು ಹಾಕಿ.
ಮಳೆಗಾಲ ಪಳಿಗಾಲ ಇಲ್ರಿ.
ಒಟ್ಟು ನೀವು ಏನು ಮಾಡ್ರಿ, ಶೆಡ್ ಹೊಡಿ ಜವಾಬ್ದಾರಿ ತೊಗೊಂಬಿಡ್ರಿ. ಯಾವಾಗ ಹೊಡಿತೀರಿ ಹೊಡ್ರಿ, ಮಣ್ಣು ಹಾಕ್ಸೋದು ಎಲ್ಲ ಜವಾಬ್ದಾರಿ ನಿಮ್ದ.
ಗುಡಿ ಗುಡಿ ತೇರ್ ನಿಂತ್ರ.
ನೀವು ಮಾಡ್ತೀನಿ ಅಂದ್ರೆ ನಾ ಬೇರೆದವ್ರಿಗೆ ಹೇಳೋದು ಬಿಡ್ತೀನಿ ಅದಕ್ಕೆ.
ಹಾಂ ಹಾಂ.
ಹಾಂ ರೀ.
ಏನು ಯಾವ ಹೊಂಟ್ರ ಅವ್ರು?
ಯಾರಿಗಿರಿ? ಹ್ಞೂ.
ವೈನಾರ.
ನೋಡಲ್ಲದ ಪೂರ ಹೊಲ ನೀರು.
ಬೇರೆ ಗಿಡದಾಗ.
ಹ್ಞೂ, ಪೂರ ನೀರು. ಮೊನ್ನೆ ಮಳೆಗೆಲ್ಲ ಇದು. ಏನ್ ಹೇಳ್ರಿ ಅವ್ರಿಗೆ, ನೀರ್ ಬಂದ್ರು ಸರ್ಕಾರದವ್ರು ರೊಕ್ಕ ಕೊಡ್ತಾರ್ಯಾ, ಮತ್ ಪರಿಹಾರ ಕೊಡ್ತಾರ, ಚಿಂತಿಲ್ಲ ಈಗ.
ಇಲ್ಲಿ ತನ ಬಂದೈತಿ ನೋಡಿ ನೀರು.
ಬಂತಂದ್ರೆ ಕೊನ್ನೂರ್ ಒಂದ ಬಿಡ್ದಲ್ಲ ಹೋತನ ಇಲ್ಲಿ ಮುಂದೆ ಬರ್ತಲ್ಲ ಮುಂದೆ.
ಕಾಣಂಗಿಲ್ಲ. ಮುಂದೆ ಹೊಲ್ದಾಗ ನೀರು.
ಇಲ್ಲೈತೆ ನೋಡಿ ಇಲ್ಲಿ.
ಮುಂಜಾನೆ ಕಾಣಂಗಿಲ್ಲ, ಕಾಣಂಗಿಲ್ಲ.
ಕಾಣತ್ ನೋಡು, ಪೂರ ಹೊಲ್ದಾಗ ನೀರೇ ನಿಂತಾವಲ್ರಿ.
ಎಲ್ಲ. ಈಗ ಒಂದ್ 2-3 ವರ್ಷದಿಂದ.
15 ವರ್ಷದಿಂದ ಹಿಂಗ ಆಗಿದ್ದಿಲ್ರ
15 ವರ್ಷ
ನೋಡಲ್ಲ, ಇದು ಪೂರ ಮಳಿ
ಹೋದ್ರ ಸಲ ಹಚ್ಚ ವರ್ಷ ಏನ.
ಆಗಿತ್ತಾ?
ಪೂರ್ತಿ ಇದಿಷ್ಟು ನೀರು.
ಮುಳುಗಡೆ ಏನ್ರಿ ಇದೆಲ್ಲ? ಇದು ಮುಳುಗಡೆ ಇದು ಮುಳುಗಡೆ.